ಬಲ್ಲರೆ ಬಲ್ಲೆ ಬಲ್ಲೆ ಬಲ್ಲರೆ ಬಲ್ಲೆ ಬಲ್ಲೆ ಬಲ್ಲರೆ ಬಲ್ಲೆ ಬಲ್ಲೆ ರುದ್ರ. ಬಲರೆ ಬಲರೆ ಬಲ್ಬರೆ.
ಗಡ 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 ಅಡುಗಿಸ ಭದ್ರ ಗುಡು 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 ಹುಡುಗುವ ರುದ್ರ ಡಮ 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 ಮರುಗ ಭದ್ರ.
ಹಾಯ್, ನಾನು ಜೈ. ಉರಿಯೋರು ಉರಿಯಲ್ಲಿ ಬಿಡು, ಕುದಿಯೋರು ಕುದಿಯಲ್ಲಿ ಬಿಡು, ಮೆರೆಯವರು ಮೆರೆಯಲ್ಲಿ ಬಿಡು. ಉರಿದವನು ಒಂದಿನ ಬೂದಿ ಆಗ್ತಾನ, ಕುದ್ದವನು ಒಂದಿನ ಅವಿ ಆಗ್ತಾನ, ಮೆರೆದವನು ಒಂದಿನ ಕಣ್ಣಿಗೆ ಕಾಣದಂತೆ ಮಾಯವಾಗಿ ಹೋಗ್ತಾನ. ವೀರಭದ್ರನಿಗೆ ನಿಷ್ಕಲ್ಮಶವಾಗಿರ್ತಕ್ಕಂಥ ಭಕ್ತಿ ಕಾಯಕವೇ ಆತನಿಗೆ ಪ್ರಿಯವಾಗಿರ್ತಕ್ಕಂಥದ್ದು. ಸೊ ಯಾಕೆ ಹೇಳತ್ತೀನಿಯಪ್ಪ ಅಂತಂದ್ರೆ, ವೀರಭದ್ರ ಅಂತ ಅಂದ ಕೂಡಲೇ ನಮ್ಗೆ ನೆನಪಾಗೋದು ಪುರುವಂತಿಕೆ. ಉತ್ತರ ಕರ್ನಾಟಕ ಭಾಗದಲ್ಲಿ ಅತ್ಯಂತ ಫೇಮಸ್ ಆಗಿರ್ತಕ್ಕಂಥದ್ದು ಪುರುವಂತಿಕೆ ಅನ್ನೋದು. ಸೊ ಈ ಪುರುವಂತಿಕೆ ಕಲೆ ಈಗ ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ಈ ಪುರುವಂತಿಕೆ ಕಲೆ ಬಗ್ಗೆ ನಾನು ಇವತ್ತು ತಿಳಿಸ್ಲಿಕ್ಕೆ ಬೀದರ್ ಜಿಲ್ಲೆ ಚಾಂಗ್ಲೇರ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀನಿ. ಇಲ್ಲಿ ನಮ್ಗೆ ಪುರುವಂತಿಕೆಯ ಕಲೆಯ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ಕೊಡ್ಲಿಕ್ಕೆ ಪುರುವಂತಿಕೆ ಆಗಿರ್ತಕ್ಕಂತಹ ವಿಜಯ್ ಕುಮಾರ್ ಪಂಚಾಳ್ ಅವರು. ಸೊ ಅವರನ್ನ ಭೇಟಿ ಮಾಡ್ತಾ ಆ ಒಂದು ಮಾಹಿತಿನ ತಿಳ್ಕೊಳ್ಳೋಣ ಅಂತ ಬರ್ರಿ. ನಮಸ್ಕಾರ.
ನಮಸ್ಕಾರ ಸರ್.
ಸ್ನೇಹಿತರೆ, ಈ ಒಂದು ಪುರುವಂತಿಕೆ ಕಲೆ ಬಗ್ಗೆ ತಿಳಿಸ್ಲಿಕ್ಕೆ ನಮ್ಮ ಜೊತೆಗೆ ವಿಜಯ್ ಕುಮಾರ್ ಪಂಚಾಳ್ ಅವರು ಇದ್ದಾರೆ.
ನಮಸ್ಕಾರ ಸರ್. ಬನ್ನಿ, ಮೊದಲೇ ನಮ್ಮ ಆರಾಧ್ಯ ದೇವ ಶ್ರೀ ವೀರಭದ್ರೇಶ್ವರನ ದರ್ಶನ ಮಾಡ್ಕೊಳ್ಳೋಣ. ದರ್ಶನ ಆದ್ಮೇಲೆ ವೀರಭದ್ರೇಶ್ವರ ಚರಿತ್ರ ಹಾಗೂ ಪುರುವಂತಿಕೆ ಚರಿತ್ರವನ್ನು ನಿಮ್ಗೆ ನಾವು ತಿಳಿಸ್ಕೊಡ್ತೇವೆ.
ದರ್ಶನ
ಬನ್ನಿ, ಮೊದಲು ದರ್ಶನ ಮಾಡ್ಕೊಂಡು. ಇವರು ನಮ್ಮ ಆರಾಧ್ಯ ದೇವ ಶ್ರೀ ವೀರಭದ್ರೇಶ್ವರರು, ಸುಕ್ಷೇತ್ರ ಚಾಂಗ್ಲೇರ.
ಈ ಪುರುವಂತಿಕೆ ಅನ್ನೋದು ಇದ್ರ ಇತಿಹಾಸ ಏನ್ರಿ, ಹೆಂಗ್ ಬಂತಂತ?
ಪುರುವಂತಿಕೆ ಅನ್ನೋದು ಇತಿಹಾಸ ಏನಂತ ಅಂದ್ರ ವೀರಭದ್ರೇಶ್ವರದ ಅವತಾರಲಿಂದೇ ಪುರುವಂತಿಕೆ ಇತಿಹಾಸ ಅಂತ ತಿಳ್ಕೊರಿ. ಅಂದ್ರ ಮೂಲತಃ ಏನಪ್ಪಾ ಅಂದ್ರೆ ವೀರಭದ್ರೇಶ್ವರದಿಂದೇ ನಾವು ಪುರುವಂತಿಕೆ veeragaase ಮಾಡೋದು ವೀರಭದ್ರೇಶ್ವರ ಅವತಾರ ರೀ.
ಈಗ ನಾವು ಇದ್ರೊಳಗ veeragaase ಮತ್ತು Rudragaase ಅಂತೀವಿ ಅಂದ್ರೆ
Rudragaase ಅಂದ್ರೆ ಅದೇ ಪುರುವಂತಿಕೆ ರೀ. ಅಂದ್ರೆ ಉತ್ತರ ಕರ್ನಾಟಕದಲ್ಲಿ ಪುರುವಂತಿಕೆ ಅಂತಾರ್ರಿ. ಇನ್ನ ಆ ಕಡೆ ಬೆಂಗಳೂರು, ಮೈಸೂರು, ತುಮಕೂರು ಆ ರೂಟಿಗೆ ಏನಪ್ಪಾ ಅಂದ್ರ veeragaase ಅಂತಾರ್ರಿ.
veeragaase.
ಆ veeragaase ಅಂತಾರ. ಅದ್ರದ್ದು ವೇಷಭೂಷಣ ಬೇರೆ ಇರ್ತದ್ರಿ, ನಮ್ ವೇಷಭೂಷಣ ಬೇರೆ ಇರ್ತದ ಅಂತ ತಿಳ್ಕೊರಿ. ಪುರುವಂತಿಕೆ veeragaase ಎರಡೇ ರೀ ಇರದೆ. ಅಂದ್ರ ಆಲ್ಮೋಸ್ಟ್ ಉತ್ತರ ಕರ್ನಾಟಕದಲ್ಲಿ ಏನಪ್ಪಾ ಅಂದ್ರ ಪುರುವಂತಿಕೆ ಅಂತ ಹೆಸರಂತ. ವೀರಭದ್ರೇಶ್ವರ ಅವತಾರ ಏನಪ್ಪಾ ಅಂದ್ರ ಪುರುವಂತರು. ಯಾವುದೇ ಜಾತ್ರಾ ಕಾರ್ಯಕ್ರಮ ಅಲ್ಲಿ, ಮತ್ತೆ ವೀರಭದ್ರೇಶ್ವರ ಗುಗ್ಗುಳ ಅಂತ ಮಾಡ್ತಾರ್ರಿ. ವೀರಭದ್ರೇಶ್ವರ ಗುಗ್ಗುಳ ಅಂತ ಅಲ್ಲಿ ಜಾತ್ರಾ ಕಾರ್ಯಕ್ರಮ, ಮತ್ತೆ ಇನ್ನಿತರ ಯಾವುದೇ ಒಂದು ಧಾರ್ಮಿಕ ಕಾರ್ಯಕ್ರಮದಾಗ ರೀ, ಯಾವುದೇ ರಾಜಕಾರಣಿ ಕಾರ್ಯಕ್ರಮದಾಗ ಪುರುವಂತಿಕೆನು ಮಾಡೋದಿಲ್ಲ, ವೀರಗಾಸೆನು ಮಾಡೋದಿಲ್ರಿ.
ಇನ್ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಏನಂದ್ರ ಪ್ರಮುಖವಾದದ್ದು ಏನಪ್ಪಾ ಅಂದ್ರೆ ಪುರುವಂತಿಕೆ ಇಲ್ಲೋದ್ರ ಯಾವುದೇ ಧಾರ್ಮಿಕ ಕಾರ್ಯಕ್ರಮ ನಡೆಯಲ್ಲ ಅನ್ನಂಗ್ರಿ. ದೇವ ಕಾರ್ಯ ಅಂತ ಒಟ್ಟು ದೇವ್ರದ್ದು ಯಾವುದೇ ಒಂದು ಏನೇ ಇರ್ಲಿ, ಮೂರ್ತಿ ಪ್ರತಿಷ್ಠಾಪನೆ ಇರ್ಲಿ ಅಥವಾ ಜಾತ್ರಾ ಕಾರ್ಯಕ್ರಮನೇ ಇರ್ಲಿ, ಯಾವ್ದನ ಒಂದು ವೀರಭದ್ರೇಶ್ವರದ ಅಲ್ಲಿ ಬೇರೆ ಯಾವುದೇ ಒಂದು ದೇವತೆಗಳದ್ದು ಯಾವ್ದನ ಈಗ ಶ್ರಾವಣದಾಗ ಖಾಂಡದು ಅಂತ ಮಾಡ್ತಾರ ಅಂತ ತಿಳ್ಕೊರಿ. ಆ ಖಾಂಡ ಮಾಡೋದ ಟೈಮಿಗೆ ಏನಪ್ಪಾ ಅಂದ್ರೆ ಪಲ್ಲಕ್ಕಿ ಉತ್ಸವ ಮಾಡ್ತಾರ.
ಸರಿ, ಉತ್ತರ ಕರ್ನಾಟಕ ಭಾಗದ
ಉತ್ತರ ಕರ್ನಾಟಕ ಭಾಗದಲ್ಲಿ ಏನಂದ್ರ ಶ್ರಾವಣ ಮಾಸದಾಗ ಕೆಲವೊಂದು ಶ್ರಾವಣ ಮಾಸದ ಸಪ್ತ ಅಂತ ಇಕ್ತಾರ್ರಿ 7 ದಿವಸದ್ದು. ಆ ಸಪ್ತ ಮುಗಿದ ಮೇಲೆ ಏನಪ್ಪಾ ಅಂದ್ರೆ 7ನೇ 8ನೇ ದಿವ್ಸಕ್ಕೆ ಏನಪ್ಪಾ ಅಂದ್ರೆ ಖಾಂಡ್ ಹಾಕಿ ಊರೆಲ್ಲ ಊರವ್ರಿಗೆಲ್ಲರಿಗೆ ಪ್ರಸಾದ ವಿತರಣೆ ಮಾಡಿ ಪಲ್ಲಕ್ಕಿ ಮೆರವಣಿಗೆ ಮಾಡ್ತಾರ್ರಿ. ಆ ಪಲ್ಲಕ್ಕಿ ಮೆರವಣಿಗೆದಾಗ ಏನಪ್ಪಾ ಅಂದ್ರೆ ಪ್ರಮುಖವಾದ ಏನಪ್ಪಾ ಅಂದ್ರೆ ಪುರವಂತರು ಇರಲೇಬೇಕು. ಪುರವಂತರು ಇದ್ರೆ ಅದೊಂದು ದೈವ ಶಕ್ತಿ ಊರಾಗ ಅನುಗ್ರಹ ಆಗ್ತದ. ಪುರವಂತರು ಆಡಿದ್ರೆ ಏನಪ್ಪಾ ಅಂದ್ರೆ ಎಲ್ಲಾ ದುಷ್ಟ ಶಕ್ತಿಗಳು ಹೋಗಿ ದೈವ ಶಕ್ತಿಗಳು ಆಹ್ವಾನವಾಗ್ತಾವ. ಹಂಗಾಗಿ ಏನಂತೇಳಿ ಪುರವಂತಿಕೆ ಸೇವೆ ಅಂತೇಳಿ ನಮಗ್ ಬಹಳಷ್ಟು ಜನ ಎಲ್ಲರೂ ಕರೆಸ್ತಾರ್ರಿ ಸುತ್ತಮುತ್ತ ಕಡೆಯಿಂದ. ಪುರವಂತಿಕೆ ಸೇವೆ ಏನಂದ್ರೆ ಮೂಲತಃ ಅಂದ್ರೆ ವೀರಭದ್ರೇಶ್ವರ ಅವತಾರೇ ಪುರವಂತರು ಅಂತ ತಿಳ್ಕೊರಿ.
ಈಗ ಏನಂತಂದ್ರ ವೀರಭದ್ರೇಶ್ವರ ಅವತಾರನೇ ಪುರವಂತರು ಅಂತಾರಲ್ಲ, ಸೊ ಇದಕ್ಕೊಂದ್ ಒಂದ್ ಕತಿ ಇರ್ತದ್ರಿ ಹಿಂದ, ಏನೋ ಒಂದ್ ಕತಿ ಇರ್ತಲ್ಲ. ಸೊ ಈ ಪುರವಂತಿಗೆ ಬರ್ಲಕ್ ಕಾರಣ ಏನು, ಅದಕ್ಕೆ ಅದ್ರ ಹಿನ್ನೆಲೆ ಏನು?
ಹಿನ್ನೆಲೆ ಏನಪ್ಪಾ ಅಂದ್ರ ಪಾರ್ವತಿ ಅಂದ್ರ ದ್ರಾಕ್ಷಾಯಣಿ ರೀ. ದ್ರಾಕ್ಷಾಯಣಿ ಏನಪ್ಪಾ ಅಂದ್ರ ಪರಮೇಶ್ವರದು ಪರಮಾತ್ಮಂದು ಧರ್ಮಪತ್ನಿ. ದ್ರಾಕ್ಷಾಯಣಿ ಏನಪ್ಪಾ ಅಂದ್ರ ದಕ್ಷ ಬ್ರಹ್ಮಂದು ಮಗಳ್ರಿ. ಅವ ಒಂದು ಯಜ್ಞ ಇಕ್ತಾನ, ಅದು ಶಿವನಿಗೆ ಆಹ್ವಾನ ಕೊಟ್ಟಿರಲ್ಲ. ಯಾರು? ದಕ್ಷ ಬ್ರಹ್ಮ. ದಕ್ಷ ಬ್ರಹ್ಮ ಯಾರಪ್ಪ ಅಂದ್ರೆ ಶಿವನ ಮಾವ್ರಿ. ದಕ್ಷ ಬ್ರಹ್ಮ ಶಿವನ್ ಮಾವೇನಪ್ಪಾ ಅಂದ್ರ ಒಂದ್ ಯಜ್ಞ ಇಕ್ಕಿರ್ತಾನ, ದಕ್ಷ ಯಜ್ಞ ಅಂತೇಳಿ ಇಕ್ಕಿರ್ತಾನ. ಆ ದಕ್ಷ ಯಜ್ಞದಾಗ ಏನಪ್ಪಾ ಅಂದ್ರ ಶಿವನಿಗೆ ಆಹ್ವಾನ ಕೊಟ್ಟಿರಲ್ಲ. ಆಹ್ವಾನ ಕೊಟ್ಟಿರಲ್ಲ. ಇವಳೇನಪ್ಪಾ ಅಂದ್ರ ತವ್ರ ಮನಿ ಅಂತೇಳಿ ಏನಪ್ಪಾ ಅಂತೇಳಿ ನಮ್ದು ತಂದೆ ಒಂದು ಹೋಮ ಇಟ್ಕೊಳಣ. ಯಾಕಂದ್ರೆ ಹೆಣ್ಣಿಗೆ ತವ್ರ ಮನಿನೇ ಬಹಳ ಪ್ರೀತಿ ಹೆಚ್ಚಿಗೆ, ಒಲವು ಹೆಚ್ಚಿಗಿರ್ತದ. ಆ ಒಲವು ಹೆಚ್ಚಿಗೆ ದಿಸಲಕ್ಕೆ ಏನಂದ್ರ ನಮ್ದು ತವ್ರ ಮನೆಯವ್ರು ಏನೇ ಮಾಡ್ಲಿ ಎತ್ತೆ ಮಾಡ್ಲಿ, ನಾನ್ ಮಾತ್ರ ನನಗ ಅವ್ರು ಕರೆಯಲ್ದ್ರು ಕೂಡ ನಾನು ಹೋಗ್ತೀನಿ.
ಅಂದ್ರೆ ತಂದೆ ಮ್ಯಾಗಿಂದ ಪ್ರೀತಿ,
ಪ್ರೀತಿ, ತಂದೆ ಮೇಲಿನ ಪ್ರೀತಿ, ತವ್ರ ಮೇಲಿನ ಪ್ರೀತಿ ಏನಪ್ಪಾ ಅಂದ್ರ ನನಗ್ ಕರಲೇ ಹೋದ್ರು ಕೂಡ ನಿಮ್ಗೆ ಆಹ್ವಾನ ಕೊಟ್ಟಿಲ್ನು ಕೂಡ ಆದ್ರೂ ನಾನು ಹೋಗೇ ಹೋಗ್ತೀನಿ, ಏನಾದ್ರೂ ನನ್ ತವ್ರ ಮನಿನೇ ಅದ ಅಂತೇಳಿ ದ್ರಾಕ್ಷಾಯಣಿ ಅಂತಾಳ್ರಿ. ಪರಮಾತ್ಮ ಅಂತನ ಹಂಗಲ್ಲ, ನಮ್ಗೆ ಆಮಂತ್ರಣ ಕೊಟ್ಟಿಲ್ಲ, ನಮ್ಗೆ ಏನೋ ಆಹ್ವಾನ ಕೊಟ್ಟಿಲ್ಲ ಅಂದ್ರೆ ನಾವು ಹೋಗೋದು ಸರಿಯಲ್ಲ, ಬ್ಯಾಡ ನೀನ್ ಹೋಗ್ಬೇಡ ಅಂತಾನ. ಹೋಗ್ಬೇಡ ಅಂದ್ರೂ ಇಲ್ಲ, ನನ್ನ ತವ್ರ ಮನಿಗೆ ನಾನು ಹೋಗ್ಲೇಬೇಕು ಅಂತ ದೊಡ್ಡ ಯಾಜ್ಞೆ ಮಾಡ್ಲತ್ತಾರ, ಎಲ್ಲಾ ದೇವದೇವತೆಗಳೆಲ್ಲರೂ ಹೊಂಟ್ರ ಅಂದ್ಮೇಲೆ ನಾ ಯಾಕೆ ಹೋಗ್ಬಾರ್ದು, ಮಗಳಿಗೆ ನಮ್ಮಪ್ಪ ಏನು ಅಮ್ಮಲ್ ಮಗಳು ಬಂದ್ರ ಏನೋ ಅಮ್ಮಲ್ ಮನಿ ಮಗಳು ಬಂದಂಗ ಏನೋ ಅಮ್ಮಲ ಹೋಗ್ಲೇಬೇಕು ಅಂತೇಳಿ ಏನಪ್ಪಾ ಅಂದ್ರೆ ಪರಮಾತ್ಮಂದು ಮಾತಿಗ್ನು ಇದು ಮಾಡಿ ಹೋಗ್ತಾಳ.
ಗಂಡನ್ ಮಾತ್ನು ಮೀರಿ
ಗಂಡನ್ ಮಾತ್ನು ಮೀರಿ ಹೋಗ್ತಾಳ. ಗಂಡನ್ ಮಾತ್ನು ಮೀರಿ ಹೋಗೋ ಸಲಕೇನಪ್ಪಾ ಅಂದ್ರ ನೀನ್ ಒಬ್ಳು ಹೋಗೋದ್ ಬೇಡ, ನಂದಿ ಅಂದ್ರೆ ಶಿವನ ವಾಹನ ಆದಂತ ನಂದೀಶ್ವರನ ಕರ್ಕೊಂಡ್ ಹೋಗು ಅಂತೇಳಿ ಇಬ್ರನ್ನ ಜೋಡಿ ಮಾಡಿ ಕಳಿಸ್ತಾನ. ಅವಳು ಹೋಗ್ತಾಳ. ಹೋಗೋಣ ಏನಪ್ಪಾ ಅಂದ್ರೆ ಇನ್ನೇನ್ ಬಾಗ್ಲನ್ನು ಹೋಗಲ್ಲ. ದಕ್ಷ ಬ್ರಹ್ಮ ಅಂತನ ನಿನಗ್ ನಾನು ಆಹ್ವಾನ ಕೊಟ್ಟಿಲ್ಲ.
ಅಂದ್ರೆ ಪಾರ್ವತಿಗೆ
ಪಾರ್ವತಿ ಅಂದ್ರೆ ಮಗಳಿಗೆ ಅಂತಾನ ದಕ್ಷ ಬ್ರಹ್ಮ ಅಂತಾನ, ನಿನಗ್ ನಾ ಆಹ್ವಾನ ಕೊಟ್ಟಿಲ್ಲ ಅಂದ್ರು ನೀನ್ ಬಂದಿದ್ ನಮ್ಮ ಮನೆಗೆ, ನೀನ್ ಬರ್ಬಾರ್ದಿತ್ತು ಹಾಗೆ ಅಂತೇಳಿ ಸಾವಿರಾರು ಮಾತಾಡ್ತಾರ ಅಂತ ತಿಳ್ಕೊರ. ಅಂದ್ರ ಅವಳು ಏನಂತಾಳ, ಹಂಗಂದ್ರ ಹಂಗಪ್ಪ, ನಾನು ಎಷ್ಟೇ ಆದ್ರೂ ನಿನ್ ಮಗಳಿದ್ದೀನಿ, ನೀನು ಅವ್ರಿಗನ ಹೇಳಿಲ್ಲ ಕರೆಕ್ಟ್, ನಾನಾದ್ರ ಮಗಳಿದ್ದೀನಿ, ಬರ್ಲೇಬೇಕಂತ ನಾನ್ ಬಂದೀನಿ ಅಂತೇಳಿ ಇವಳು ಅಂತಾಳ.
ಹಾ. ಅಲ್ಲ, ಒಂದ್ ಏನಂತಂದ್ರ ಈಗ ಪಾರ್ವತಿ ತನ್ನ ಮಗಳಾಗ್ಬೇಕು, ಪರಮಾತ್ಮ ಹಳೆ ಆಗ್ಬೇಕು.
ಹಳೆ ಆಗ್ಬೇಕು.
ತನ್ನ ಸ್ವಂತ ಹಳೆಯಾಗ ಮಗಳಿಗೆ ಕರೆದಿಲ್ಲ ಅಂದ್ರ ಅದ್ರ ಕಾರಣ ಏನು?
ಅದ್ರ ಕಾರಣ ಏನಪ್ಪಾ ಅಂದ್ರ ಇವ್ರಿಗೆ ಏನಪ್ಪಾ ದಕ್ಷ ಬ್ರಹ್ಮಗೇನಪ್ಪಾ ಅಂದ್ರ ಹಂ ಬಂದಿರ್ತದ. ಏನ್ ಹಂ ಬಂದಿರ್ತದಂದ್ರ ಎಲ್ಲಾ ದೇವ ದೇವತೆಗಳಿಗೆ ಮಗಳಿಗೆ ಕೊಟ್ಟಿರ್ತಾನ. ಎಲ್ಲಾ ಮಗಳಿಗೆ ಅಂದ್ರೆ ಇವ್ನಿಗೆ 101 ಮಕ್ಕಳು ದಕ್ಷ ಬ್ರಹ್ಮನಿಗೆ. 101 ಮಕ್ಕಳು ಏನಪ್ಪಾ ಅಂದ್ರ ಪ್ರಮುಖವಾದ ಶಿವನಿಗೆ, ವಿಷ್ಣುಗ ಇವ್ರು ಮತ್ತ ಸೂರ್ಯಚಂದ್ರಿಗೆ ಪ್ರತಿ ಒಂದಕ್ಕೂ ಹೆಣ್ಣು ಎಲ್ಲರಿಗೂ ಹೆಣ್ಣು ಕೊಟ್ಟಿರ್ತಾನ, ಒಬ್ಬೊಬ್ರಿಗೆ ಒಂದೊಂದು ಕೊಟ್ಟಿರ್ತಾನ.
ಒಬ್ಬೊಬ್ರಿಗೆ ಹಾ.
ನಾನ್ ಇಂತ ಅವನಿಗೇನ್ ಗರ್ವಪ್ಪ ಅಂದ್ರ ನಾನ್ ಎಲ್ಲಾ ದೇವ ದೇವತೆಗಳಿಗೆ ನಾನೇ ಕೊಟ್ಟಿನಿ ಹೆಣ್ಣು, ನನ್ನಿಂದ ಅವ್ರ ಮದ್ವೆ ಆಗ್ತು, ನನ್ನಿಂದ ಇವ್ರು ಉದ್ಧಾರ ಆದ್ರು, ನಾನೇ ಶ್ರೇಷ್ಠ ಅಂತೇಳಿ ಅಂತಾನ.
ಹಾ.
ಇವ್ನು ಶ್ರೇಷ್ಠ ನಾನೇ ನೀನೇ ಮಾತ್ರ. ಇವ್ರೆಲ್ಲರೂ ಅಂತಾರ ಶಿವ ಓಂ ನಮ ಅಂತಾರೆ, ಎಲ್ಲರೂ ಓಂ ನಮ ಶಿವನೇ ಅಂತಾರ. ಪ್ರತಿಯೊಬ್ರು ಶಿವನಿಗೆ ನೆನಸ್ತಾರ.
ಅಂದ್ರೆ ಶಿವನಿಗೆ ನೆನೆಸ್ತಾರೆ. ಹಾ.
ಇವ ಏನಂತಾನಂದ್ರ ಶಿವಾಯ ನಮ ಅನ್ಬೇಡ್ರಿ ಯಾರು ನೀವು, ದಕ್ಷಾಯ ನಮ ಅನ್ರಿ ಅಂತಾನ.
ಅಂದ್ರ ಮಾವ.
ಮಾವ ಅಂತಾನ.
ಹಾ ಹಾ
ದಕ್ಷಾಯ ನಮ ಅಂದ್ರೆ ಯಾರು ಒಪ್ಪಲ್ಲ ಎಲ್ಲಾ ದೇವತೆಗಳು.
ಹಾ
ಯಾಕೆ ಒಪ್ಪಲ್ಲ ಅಂದ್ರೆ ಎಲ್ಲರೂ ಶಿವನಿಗೆ ಅರ್ಪಿತ ಅದ ನಮ್ದು, ನಾವ್ ಹಂಗಾಗಿ ಶಿವಾಯ ನಮನೆ ಅಂತೇವು ಅಂತೇಳಿ ಇವ್ರು ಅಂದ್ರೆ ಇಲ್ಲ ದಕ್ಷಾಯ ನಮ ಅನ್ಬೇಕು. ಎಲ್ಲಾ ಅಂತ ದಕ್ಷ ನಾ ಅಂತ ಶಿವನಿಗೂ ಕೂಡ ನಾನೇ ಹೆಣ್ಣು ಕೊಟ್ಟೀನಿ, ಅವನಕ್ಕಿಂತ ದೊಡ್ಡ ನಾ ಹೆಣ್ಣು ಕೊಟ್ಟಿ ನಾನ್ ದೊಡ್ಡವಾಗಿನ ಮಾವ, ನೀವ್ ಯಾಕೆ ಅಮ್ಮಲ್ರಿ ಮಾಡಲ್ರಿ ಅಂತೇಳಿ ಈ ತರ ಅಂದಾಗ ಅವನೇನಂತಾನ ದಕ್ಷ ಏನಂತಾನ, ಯಾವಾಗ ಅವ ಆತ ಇದು ಮಾಡ್ಯಾನಂದ್ರ ಅಂತದೊಂದು ನಾನು ಯಜ್ಞ ಹಾಕ್ತೀನಿ, ದಕ್ಷ ಯಜ್ಞ ಹಾಕ್ತೀನಿ.
ಹಾ
ದಕ್ಷ ಯಜ್ಞಕ್ಕೆ ಅವನಿಗೆ ಆಹ್ವಾನ ಕೊಡಲ್ಲ, ಅವನಕ್ಕಿಂತ ಶ್ರೇಷ್ಠ ನಾನ್ ಹಾಕ್ತೀನಿ ಅಂತೇಳಿ ನಿನ್ಗೊಂದು ಹಮ್ ಬರ್ತದ.
ಹಾ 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 ಹಾ
ಇದು ಹಮ್ ಬಂದಿಸಲಕ್ಕೆ ಏನಪ್ಪಾ ಅಂದ್ರ ಎಲ್ಲಾ ದೇವ ದೇವತೆಗಳೇನಪ್ಪಾ ಅಂದ್ರ ಕೆಲವೊಬ್ರು ಒಪ್ತಾರ, ಕೆಲವೊಬ್ರು ಒಪ್ಪಲ್ಲ. ಹಂಗಲ್ಲ, ಶಿವ ಇಲ್ದ ಪೂಜೆನೇ ಇರಲ್ಲ, ಹಂಗಾಗಿ ನೀ ಶಿವನಿಗೆ ಆಹ್ವಾನ ಕೊಟ್ಟಿಲ್ಲ ಅಂದ್ರ ನಾನ್ ಬರಲ್ಲ ನೀನ್ ಬರಲ್ಲ ಅಂತ ಕೆಲವೊಬ್ರು ಬರಲ್ಲ, ಕೆಲವೊಬ್ರು ದೇವರ ದೇವತೆಗಳು ಬರ್ತಾರ, ಇವನಿಗೆ ಹೆದ್ರಿ ಸ್ವಲ್ಪ ಮಂದಿ ಬರ್ತಾರ. ಹಂಗಾಗಿ ಏನಪ್ಪಾ ಅಂದ್ರ ಯಾಕಲಕ ಅಂತೇಳಿ ದಕ್ಷ ಯಜ್ಞ ಶುರು ಮಾಡ್ತಾರ. ದಕ್ಷ ಯಜ್ಞ ಶುರು ಮಾಡಿದಾಗ ಏನಪ್ಪಾ ಅಂದ್ರೆ ಇವನಿಗೆ ಆಹ್ವಾನ ಕೊಟ್ಟಿರಲ್ಲ. ಕಾರಣ ಯಾಕಂದ್ರೆ ಶಿವನ್ಕಿಂತ ದೊಡ್ಡವ ನಾನ್ ಆಗ್ಬೇಕು, ಶಿವನ್ಕ ದೊಡ್ಡವ ನಾನ್ ಆಗ್ಬೇಕಂದ್ರೆ ಶಿವನಿಗೆ ಯಾಕೆ ಕರಿಬೇಕು ನಾನು, ಅವನ್ ಸಲುವಕ್ಕೆ ಅವನ್ಕ ದೊಡ್ಡವನ್ ಆಗ್ಬೇಕಂತ ನಾನ್ ಇದ್ ಮಾಡತ್ತೀನಿ ಅಂದ್ರೆ ಶಿವನಿಗೆ ಯಾಕೆ ಕರಿಬೇಕು ಅಂತೇಳಿ ಅವನಿಗೆ ಆಹ್ವಾನ ಕೊಡಲ್ಲ ಅಂತ ತಿಳ್ಕೊರಿ.
ಹಾ ಹಾ
ಆಹ್ವಾನ ಕೊಡಲ್ ಸಲಕ್ಕೆ ಇವನು ಹೋಗ್ತಾನ. ಇವಳು ಯಾರೋ ಪಾರ್ವತಿ ದ್ರಾಕ್ಷಾಯಣಿ ಹೋಗ್ತಾವ.
ಹಾ.
ದ್ರಾಕ್ಷಾಯಣಿ ಹೋಗಿದ್ಮೇಲೆ ಏನಪ್ಪಾ ಅಂದ್ರೆ ಈ ತರ ಅವಮಾನ ಆಯ್ತು. ಗಂಡನ ಇದ್ರದ್ ಅರ್ಥ ಏನಪ್ಪಾ ಅಂದ್ರ ಗಂಡ ಧರ್ಮಪತ್ನಿ ಏನಪ್ಪಾ ಅಂದ್ರ ತನ್ನ ಧರ್ಮಪತ್ನಿದು ಮಾತ್ ಮೀರ್ಬಾರ್ದು. ಮಾತು ಮೀರ್ದ್ರ ಗಂಡನ ಮಾತ್ನು ಆಡೋ ಭಾಷೆದಾಗ ಏನಪ್ಪಾ ಅಂದ್ರ ಗಂಡನ ಮಾತ್ನು ಮೀರಿ ನಡೆದಂತ ಹೆಣ್ಣಿಗೆ ಮುಂದ್ ಏನ್ ಆಗ್ತದ ಅನ್ನೋದಕ್ಕ ಇದು ಒಂದು ನಿರ್ದಕ್ಷಿಣೆ ಆಗ್ತದ್ರಿ.
ಅಂದ್ರೆ ಗಂಡನ ಮಾತ್ ಮೀರ್ ಹೋದ್ರೆ ಇಂಥ ಸಂಕಷ್ಟ ಬರ್ತಾವ. ಒಂದ್ ನಿದರ್ಶನ ಏನ್ರಿ? ಹಾ
ಹೆಂಗಪ್ಪಾ ಅಂದ್ರೆ ಅಕ್ಕಿ ಮಾತ್ ಮೀರಿ ಹೋಗ್ತಾಳ.
ಹಾ
ಮಾತ್ ಮೀರಿ ಹೋಗೋಣ ಏನಾಯ್ತ ಅಂದ್ರ ಅವ್ರಿಗೆ ಅಲ್ಲಿ ಅವಮಾನ ಆಯ್ತದ ಅಕ್ಕಿ. ಹಂಗ ಅವಮಾನ ಆಗಿದೆ ತಡ ಏನಾಯ್ತದ, ಹಿಂಗ್ ನಾನ್ ಗಂಡನ ಮಾತ್ ಮೀರ್ನೂ ಕೂಡ ನಾ ಅಪ್ಪನ ಮಾತು ಇದ್ ಮಾಡಪ್ಪ ಅಂತ ಬಂದಾಗ ಗಂಡನ ಮಾತ್ ಮೀರಿ ಬಂದಿದ್ಮೇಲೆ ಏನ್ ಮುಖ ಇಟ್ಕೊಂಡು ಅವ್ನ ಬಳಿ ಹೋಲ್ ನಾನು ಗಂಡನ ಬಳಿ ಬೇಡ, ಹೋಗೋದೇ ಬೇಡ. ನೀ ಯಾವಾಗ ಅವ್ರಿಗೆ ನಾಶ ಮಾಡ್ಬೇಕಂತೇಳಿ ನೀ ಯಾವಾಗ ಹೋಮ ಇಕ್ಲತ್ತಿದೆ ಅಂದ್ಮೇಲೆ ಆ ಹೋಮನಿಂದ ನಾಶನೇ ಆಲಿ. ಇಲ್ಲಿಗೆ ಹೆಣ್ಣಿಂದು ಏನಪ್ಪಾ ಅಂದ್ರೆ ಪ್ರತಿ ಒಂದು ಹೆಣ್ಣು ಗಂಡನ ಮಾತು ಮೀರ್ಬಾರ್ದು.
ಹಾ
ಇದು ನನ್ನಿಂದ ಎಲ್ಲರೂ ಪಾಠ ಕಲೀಲಿ ಅಂತೇಳಿ ದ್ರಾಕ್ಷಾಯಣ ಏನ್ ಮಾಡ್ತಾ ಅಂದ್ರ ದಕ್ಷ ಬ್ರಹ್ಮ ಒಂದು ಹೋಮಿನಾಗ ಏನಪ್ಪಾ ಅಂದ್ರೆ ಇಕ್ಕಿ ಬಿದ್ದಿ ಆಹ್ವಾನ ಅದ್ರೊಳಗೆ ಬಿದ್ದಿ ಇದು ಮಾಡ್ತಾಳ, ಸುಟ್ಕೋತಾಳ.
ಹೋಮದ. ಹಾ ಹಾ
ಆ ಹೋಮದಾಗ ಬಿದ್ದ ಉರಿಯ ಹೋಮಿನಾಗ ಬಿದ್ದಿದ ಮೇಲೆ ಏನಪ್ಪಾ ಅಂದ್ರ ಅದು ದಕ್ಷ ಬ್ರಹ್ಮನ್ ಯಜ್ಞ ಏನಪ್ಪಾ ಅಂದ್ರೆ ನಾಶ ಆಗ್ತದ.
ನಾಶ ಆಗ್ತದೆ.
ಎಲ್ಲಾ ನಿಯಮ ನಿಷ್ಠೆಯಿಂದ ಮಾಡಿದಂತದ್ದು ಏನಪ್ಪಾ ಅಂದ್ರೆ ಮಗಳೇ ಬಿದ್ದಳು ಅಂತೇಳಿ ಎಲ್ಲಾ ದೇವದೇವತೆಗಳು ದಿಕ್ಕಂಪಾಲ ಹೊಡ್ಗೆ ಓಡ ಹೋಗ್ತಾರ.
ಹಾ
ಇಂಥ ದಕ್ಷ ಬ್ರಹ್ಮನ್ ಮಗಳೇ ಇಂಥ ದೊಡ್ಡ ಹೋಮದಾಗ ಬಿದ್ದಾಳಪ್ಪ ಅಂದ್ಮೇಲೆ ಇದು ಬಹಳ ಅನಾಹುತ ಆಗ್ತದ ಅಂತೇಳಿ.
ಹಾ
ಇದು ಏನಪ್ಪಾ ಅಂದ್ರೆ ನಂದಿ ಮಹಾರಾಜ ಗೊತ್ತಾಗ್ತಾವ. ನೋಡ್ತಾನ ನಂದಿ ಮಹಾರಾಜ್. ನಂದಿ ಮಹಾರಾಜ್ ನೋಡೇನಪ್ಪಾ ಅಂದ್ರೆ ಶಿವನ್ ಬಲ್ ಹೋಗ್ತಾನ, ಹಿಂಗ ಆಗಿದೆಲ್ಲ ಘಟನೆ ಹೇಳ್ತಾನ. ಘಟನೆ ಆಗಿ ಹೇಳಿದ ಕೂಡಲೇ ಏನಪ್ಪಾ ಅಂದ್ರ ಶಿವ ಏನಪ್ಪಾ ಅಂದ್ರೆ ರುದ್ರ ಅವತಾರ ತಾಳ್ತಾನ ಪೂರ್ತಿ.
ಶಿವ.
ಶಿವ ಶಿವ ಏನಪ್ಪ ಪರಮಾತ್ಮ ಏನಪ್ಪಾ ಅಂದ್ರೆ ರುದ್ರ ಅವತಾರ ತಾಳ್ತಾನ.
ಹ್ಮ್
ರುದ್ರ ಅವತಾರ ತಾಳೇನಪ್ಪಾ ಅಂದ್ರ ಅವಂದು ಜಟಾಲಿಂದ ಏನಪ್ಪಾ ಅಂದ್ರ ಸಿಟ್ಟಿಲಿಂದ ಏನಪ್ಪಾ ಅಂದ್ರ ಒಂದ್ ಎಳಿ ಕೂದಲು ಹಿಂಗ್ ನೆಲಕ್ ಹೊಡಿತಾನ.
ಹ್ಮ್
ಕೆಲವೊಂದು ಏನಪ್ಪಾ ಅಂದ್ರ ಗ್ರಂಥಗಳದಾಗ ಈ ತರ ಹೇಳಿದಾದ್ರಿ.
ಹ್ಮ್
ಕೆಲವೊಂದು ಗ್ರಂಥದಾಗ ಏನಪ್ಪಾ ಅಂದ್ರ ಶಿವನು ಅವತಾರ ಏನಪ್ಪಾ ಅಂದ್ರ ಉಗ್ರ ಅವತಾರ ತಾಳದಾಗ ಏನಪ್ಪಾ ಅಂದ್ರ ಮೂರನೇ ಕಣ ತೆರಿತಾನ.
ಹ್ಮ್
ಮೂರನೇ ಕಣ ತೆರೆದಾಗ ಏನಪ್ಪಾ ಅಂದ್ರ ಸಾಕ್ಷಾತ್ ವೀರಭದ್ರೇಶ್ವರ ಅಂದ್ರ ವೀರಭದ್ರೇಶ್ವರದ ಏನಪ್ಪಾ ಪರಮಾತ್ಮ ಒಂದು ಅವತಾರ ವೀರಭದ್ರೇಶ್ವರ ಹುಟ್ಟಿ ಬರ್ತಾನ.
ಹ್ಮ್
ಕೆಲವೊಂದು ಇತಿಹಾಸದಾಗ ಏನಪ್ಪಾ ಅಂದ್ರ ಉರಿಗಣ್ಣಲ್ಲಿಂದ ಹುಟ್ಟಿದಂತ ವೀರಭದ್ರೇಶ್ವರ ಅಂತಾರ.
ಹ್ಮ್
ಕೆಲವೊಂದು ಇತಿಹಾಸಗಳದಾಗ ಏನಪ್ಪಾ ಅಂದ್ರ ಗ್ರಂಥಗಳದಾಗ ಏನಪ್ಪಾ ಅಂದ್ರ ಶಿವನ ಜಡೆಯಿಂದ ಹುಟ್ಟಿ ಬಂದಂತ ವೀರಭದ್ರರು ಅಂತಾರ.
ಹ್ಮ್
ಅವ ಶಿವನ ಅವತಾರದಿಂದ ಹುಟ್ಟಿದಂತೇಳಿ ಕೆಲವೊಬ್ರು ಅಂದ್ರೆ ಕೆಲವೊಬ್ರು ಈ ತರ ಅಂತಾರ ತಿಳ್ಕೊರ್. ಈ ತರ ಅಂದಾಗ ಅವ ವೀರಭದ್ರೇಶ್ವರ ಹುಟ್ಟು ಬರ್ತಾನ. ವೀರಭದ್ರೇಶ್ವರ ಹುಟ್ಟು ಬರೋಣ ಏನಪ್ಪಾ ಅಂದ್ರ ಶಿವನಿಗೆ ನಮಸ್ತಾನ, ನಮಸ್ತೆ ತಂದೆ, ಇಷ್ಟು ಅವತಾರದಿಂದ ಇಷ್ಟು ಸಿಟ್ಟಿಲಿಂದ ಇಷ್ಟು ಕೋಪದಿಂದ ಇಷ್ಟೊಂದು ಅರ್ಭಟದಿಂದ ನೀ ನನಗೆ ಅವತಾರ ಮಾಡಿದಿ,
ಅಂದ್ರ ಈ ವೀರಭದ್ರೇಶ್ವರ ಅನ್ನಂತ ದೇವರು ಪರಮಾತ್ಮನ ಮಗನೇ ಅಂತ ಅರ್ಥ.
ಮಗನೇ ಅಂತ ತಿಳ್ಕೊರಿ, ಸಾಕ್ಷಾತ್ ಮಗನೇ.
ಹಾ ಹಾ ಹಾ
ಇವನು ತಾಯಿ ಜನನದಿಂದ ಹುಟ್ಟಿದವನಲ್ಲ.
ಹುಟ್ಟಿದವ.
ಎಲ್ಲಾ ದೇವದೇವತೆಗಳು ಜನನಾಂಗದಿಂದ ಹುಟ್ಟಿದ ಅಂತವ್ರು. ಆದ್ರೆ ವೀರಭದ್ರೇಶ್ವರನಪ್ಪ ಅಂದ್ರೆ ತಾಯಿ ಜನನದಿಂದ ಹುಟ್ಟಿದವಲ್ಲ, ಒಂದು ಸಿಟ್ಟಿನಿಂದ ಹುಟ್ಟಿದವನವ.
ಅಂದ್ರೆ ಉಗ್ರ ರೂಪಿ ಅವನು.
ಉಗ್ರ, ಅವ ಟೋಟಲ್ನೇ ಉಗ್ರ ರೂಪಿನೇ.
ಹಾ ಹಾ
ವೀರಭದ್ರೇಶ್ವರನಪ್ಪ ಅಂದ್ರೆ ಹರಿವ ಹಾವಿನ ಗಂಡ, ಉರಿಯ ಕಿಚ್ಚಿನ ಗಂಡ, ದುರ್ಲ ದುಷ್ಪಾಪಿಗಳ ಗಂಡ.
ಹಾ
ಇದು ಯಾಕಪ್ಪ ಅಂತಾರಪ್ಪ ಅಂದ್ರ ಅವ ಒಟ್ಟ ಸಿಟ್ಟಿನಿಂದ ಹುಟ್ಟಿದವ, ಉಗ್ರಲಿಂದ ಹುಟ್ಟಿದವ, ಬೆಂಕಿಲಿಂದ ಹುಟ್ಟಿದವ ಅಂತಾರೆ. ಇವನಿಗೆ ಎರಡನೇದವ ಭಾಷೆದಾಗ ನಮ್ಮ ಆಡ ಭಾಷೆದಾಗ ಏನಂತಾರಪ್ಪ ಅಂದ್ರ ವೀರಭದ್ರೇಶ್ವರ ಅಂದ್ರೆ ಒಂದು ಬೆಂಕಿ, ಅವನು ಅಂದ್ರೆ ಒಂದು ಭಯ,
ಹಾ ವೀರಭದ್ರೇಶ್ವರ ಅಂದ್ರನೇ ಒಂದು ಉಗ್ರ ರೂಪ, ಭಯ.
ಒಂದು ಭಯ, ಉಗ್ರ ರೂಪ, ಅವನು ಭಯನೇ, ಅವನ್ ಭಯನೇ.
ಹಾ
ಬಹಳಷ್ಟು ಜನ ಯಾವುದೇ ಒಂದು ಕೆಟ್ಟದ ಉದ್ದೇಶದಿಂದ ಏನೇ ಮಾಡಿದ್ರು, ಕೆಟ್ಟದ್ ಇದ್ ಮಾಡಿದ್ರು ಅದು ವೀರಭದ್ರೇಶ್ವರ ಇದರಿಂದ ಆಗೋಲ್ಲ ಅಂತ ತಿಳ್ಕೊರಿ.
ಹೌದು.
ಯಾವುದೇ ಕೆಟ್ಟದಾಗಲ್ಲ ಯಾವ್ದು.
ಹಾ ಹಾ
ಅವನಿಗೆ ನೆನೆಸಿದವರಿಗೆ, ಅವ್ನ ಮನಿದೇವ್ರು ಇದ್ದವ್ರು ಅಂತ ಎಲ್ಲಾ ಭಾಳ ಮಂದಿ ವೀರಭದ್ರೇಶ್ವರ ಮನಿದೇವ್ರೇ.
ಹಾ
ಮನಿದೇವ್ರು ಯಾರು ವೀರಭದ್ರನ ಅವ್ರ ಮನೆಯಲ್ಲಿ ಒಬ್ರಿಗಾದ್ರೂ ಸಿಟ್ಟಿರ್ತಾವ. ನೀವು ಅಜ್ಮಾಸ್ ನೋಡ್ರಿ, ವೀರಭದ್ರವ್ರು ಇದ್ದಿದ್ ಯಾರ ಮನ್ಯಾಗ ವೀರಭದ್ರವ್ರು ಇರ್ತಾನಲ್ಲ ಅವ್ರ ಮನ್ಯಾಗ ಗಂಡಿಗನ ಹೆಣ್ಣಿಗನ ನೀವು ಭಾಳ ಪರೀಕ್ಷೆ ಮಾಡಿ ನೋಡ್ರಿ, ಗಂಡಿಗನ ಸಿಟ್ಟಿರ್ತದ, ಹೆಣ್ಣಿಗನ ಸಿಟ್ಟಿರ್ತದ.
ಅಂದ್ರೆ ಮನ್ಯಾಗ ವೀರಭದ್ರವ್ರು ಇದ್ದ ಮನ್ಯಾಗ. ಹಾ ಹಾ ಓಹೋ ಹೋ ಹೋ
ಅದು ಯಾಕಂದ್ರ ಅವ್ರ ಮನಿದೇವ್ರಿ ವೀರಭದ್ರವ್ರು ಆಗಿರ್ತಾನ.
ಹಾ
ಬಹಳಷ್ಟು ಜನಕ್ಕೆ ಈ ಮಾತು ಗೊತ್ತಿಲ್ಲ.
ಹಾ ಹಾ
ಹೆಣ್ಣಾಲಿ ಗಂಡಾಲಿ ಯಾರನ್ನ ಒಬ್ಬರನ್ನ ಅವ್ರ ಮನ್ಯಾಗ ಸಿಟ್ಟಿನೋರು ಇರ್ತಾರ.
ಹಾ
ನಾವೆಲ್ಲರೂ ಅಂತ ನೀವು ಯಾವಾಗ ನೋಡ್ರ ಸಿಟ್ಟು ಮೂಗಿನ ತುದಿಯಲ್ಲ, ಅದು ಆಡೋ ಭಾಷೆದಾಗ ಏನಂತಾರ ಮೂಗಿನ ತುದಿಯಲ್ಲ ಸಿಟ್ಟದ ಅಂತಾರೆ.
ತುದಿ ಒಳಗದ.
ಆದ್ರೆ ಅದಕ್ಕೆ ಮೂಲತಃ ಕಾರಣ ಏನಪ್ಪಾ ಅಂದ್ರೆ ವೀರಭದ್ರೇಶ್ವರ ಅವ್ರ ಮನಿದೇವ್ರು ಇದ್ದ ಸಲಕ್ಕೆ ಏನಪ್ಪಾ ಅಂದ್ರೆ ಅವ್ರಿಗೆ ಒಂಥರ ಸಿಟ್ಟಿರ್ತದ.
ಹಾ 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 ಓಕೆ.
ಅಲ್ಲಿ ಏನಪ್ಪಾ ಅಂದ್ರೆ ಈಗ ನೋಡ್ರಿ ಆ ಕಥಾ ಪ್ರಕಾರ ಬರ್ಬೇಕಪ್ಪ ಅಂದ್ರ ಈಗ ವೀರಭದ್ರೇಶ್ವರ ಜನನ ಆಯ್ತು.
ಹಾ
ಅವನಿಗೆ ಪರಮಾತ್ಮ ಕೇಳ್ತಾನ, ಪರಮಾತ್ಮ ಹಿಂಗ್ ನಾನು ಸೃಷ್ಟಿ ಮಾಡಿದ ಕಾರಣ ಏನು, ಯಾಕೆ ಇಟ್ಟು ಕೋಪ ನಿಂದು, ಯಾಕಂದ್ರ ಯಾಕಲ್ಲ ನಿನ್ ತಾಯಿ ಈ ತರ ಇದು ಆಗ್ಯದ, ಅವಳು ಬ್ಯಾಡ ಅಂದ್ರು ನನ್ನ ಮಾತಿ ಮೀರ್ ಹೋಗ್ಯಾಳ.
ಹಾ ಹಾ
ದಕ್ಷ ಬ್ರಹ್ಮಂದ ಏನಪ್ಪಾ ಅಂದ್ರ ಸಂಹಾರ ಮಾಡೇಬೇಕು.
ಹಾ
ಯಾಕಂದ್ರ ಒಂದು ಪ್ರತಿಯೊಂದಕ್ಕೂ ಅಹಂಕಾರ ಅಂತೇಳಿ ಯಾರಿಗ್ ಬಂದಿರ್ತದ, ಅಹಂಕಾರ ಸಂಹಾರ ಆದ್ಮೇಲೆ ಮುಂದಿಂದು ಜೀವನ ನಡೀತದ. ಅಹಂಕಾರ ನಾಶ ಆಗ್ಬೇಕಪ್ಪ ಅಂದ್ರ ಅವ್ನ್ ನೀ ಸಂಹಾರ ಮಾಡೇಬೇಕು ಅಂತ. ಇವನೇನಪ್ಪಾ ಅಂದ್ರ ಅದೇ ಇದ್ರಲ್ಲಿಂದ ಏನಪ್ಪಾ ಸಿಟ್ಟಿಲಿಂದ ಹೋಗ್ತಾನ, ಎಲ್ಲಾ ದೇವ ದೇವತೆಗಳಿಂದ ಎಲ್ಲಾ ನಾಶ ಮಾಡ್ಕೋತ ಲಾಸ್ಟ್ ದಕ್ಷ ಬ್ರಹ್ಮನ್ ಬಲ್ ಬರ್ತಾನ. ದಕ್ಷ ಬ್ರಹ್ಮನ್ ಬಲ್ ಬರೋಣ, ದಕ್ಷ ಬ್ರಹ್ಮನ ಅವನಿಗೆ ವಿದ್ ಮಾಡ್ತಾನ. ನೀ ಯಾರು ಎತ್ತ ಏನ್ ಸುದ್ದಿ ಅಂತಾನ. ಯಾರು ಎತ್ತ ಅಂದ್ರ ನಾನ್ ಶಿವನ ಅವತಾರ ಇದ್ದೀನಿ, ಈ ತರ ಹುಟ್ಟಿದೀನಿ ಅಂದ್ರೆ. ಶಿವನ ಅವತಾರ ಇದ್ದ ಅಂದ್ರೆ ಶಿವನ ಅವತಾರಪ್ಪ ಅಂದ್ರೆ ನೀ ನಮ್ಮ ಮುತ್ಯ ಇದ್ದಂಗ ಅಂತ ನೀವು.
ಹಾ ಹಾ ಹಾ
ಅಂದ್ರ ಶಿವ ನಮ್ಮಪ್ಪ, ಈಗ ಅವ್ರ ಮಾವು ನೀ ಇದ್ದಂದ್ರೆ ನಮ್ ತಾತ ಇದ್ದಂಗ ನೀನು.
ಹಾ ಅಪ್ಪ.
ಆದ್ರೆ ನೀನ್ ಮಾಡಿದ್ನು ಇದು ತಪ್ಪ ಅದ, ಇದು ತಪ್ಪು ಮಾಡಿದ್ ನೀನು, ಅದಕ್ಕ ನೀ ಕ್ಷಮಾ ಕೇಳಬೇಕು, ಇಲ್ಲ ನೀನ್ ನಮಿಸ್ಬೇಕು, ಇಲ್ಲ ತಲಿಬಾಗ್ಬೇಕು. ಆದ್ರೂ ಕೂಡ ನೀನ್ ತಲಿಬಾಗ್ಲತ್ತಿಲ್ಲ. ಮತ್ತ ನಾನೇ ಅಮ್ಮ ಹಮ್ಮ ಹೊಂಟದ ನಿನ್ ತೆಲಿಗೆ ಯಾವಾಗ ನೋಡ್ರಿ, ಆ ಪ್ರತಿಯೊಂದನು ತೆಲಿಗೆ ಹಮ್ಮ ಬಂದವನಿಗೆ ಅಂದ್ರ ತೆಲಿಗೆ ಯಾರಿಗ್ ಹಮ್ಮ ಬರ್ತದ ಅವ್ರ ತೆಲಿನೇ ತೆಗದಾರ. ಎಲ್ಲಾ ದೇವ ದೇವತೆಗಳದಾಗ ನೋಡ್ರಿ ಹಮ್ಮ ಇದ್ದವನ್ ತೆಲಿ ಹೋಗ್ಯದ್ರಿ ಕಂಪಲ್ಸರಿ.
ಹಮ್ಮ ಇದ್ದವನ್ ತಲಿ
ಎಲ್ಲ ಪ್ರತಿಯೊಂದು ಚರಿತ್ರೆದಾಗ ನೋಡ್ರಿ, ಯಾರ್ದ ತೆಲಿಗೆ ಹಮ್ಮ ಇರ್ತದ ಅವ್ನ್ ತೆಲಿ ಹೋಗ್ಯಾದ. ರಾವಣಗಿತ್ತು, ರಾವಣನ್ ತೆಲಿ ಹೋಗ್ಯಾದ. ಇವ್ನಿಗೆ ಶಿವನು ಏನಪ್ಪಾ ಅಂದ್ರ ಗಣಪತಿಗೂ ಕೂಡ ತಲಿ ಹೋಗಿ ಆನೆ ತಲಿ ಕೂಡ್ಸ್ಯಾರ.
ಅಹಂಕಾರಲಿಂದ.
ಅಹಂಕಾರ ಪ್ರತಿ ಒಂದಕ್ಕೂ ಅಹಂಕಾರ ತೆಲಿಗೆ ಇರ್ತದಂತ. ತೆಲಿಗೆ ಅಹಂಕಾರ ಇದ್ದ ಸಲ ತೆಲಿನೇ ಹೋಗಿರ್ತದ. ಇವ್ನು ಏಟ್ ಹೇಳ್ತಾನೆ ಆದ್ರ ಅವ್ನು ಕೇಳಲ್ಲ. ಕೇಳಲ್ಲ. ಲಾಸ್ಟಿಗೆ ಏನಾಗ್ತಾನ ಅಂದ್ರಪ್ಪ, ಅವನು ಇವನು ಯುದ್ಧ ಮಾಡ್ತಾನ. ದಕ್ಷ ಬ್ರಹ್ಮಗೆ ಏನಪ್ಪಾ ಅಂದ್ರೆ ಇವ್ನ ಸಿಟ್ಟಿಲಿಂದ ಅವನ ಇರೋಂತ ತಲವಾರ್ಲಿಂದ ಏನಪ್ಪಾ ಅಂದ್ರ ಅವ್ನ ಖಡ್ಗಲಿಂದ ಏನಪ್ಪಾ ಅಂದ್ರ ಶಿರಚ್ಛೇದನ ಮಾಡ್ತಾನ. ಶಿರಚ್ಛೇದನ ಮಾಡೋಣ, ಅದೇ ಶಿರ ಹೋಗಿ ಸುಟ್ಟು ಹೋಗ್ತದೆ. ಎಲ್ಲಿ ಅದೇ ಹೋಮದಾಗ ಸುಟ್ಟು ಹೋಗ್ತದ. ಹೋಮದಾಗ ಸುಟ್ಟು ಹೋಗಿದ ತಡ ಏನಪ್ಪಾ ಅಂದ್ರ ಎಲ್ಲಿಂದಲೇ ಇದು ಆಗಿದ್ಮೇಲೆ ಇವ್ನ್ ಮತ್ತ ಇವನ ಮಾತಿಗೆ ಮೀರಿದ, ಇವನ್ ಮಾತಿಂದ ಏನದ ಎಲ್ಲಾ ಮಾತಿಂದ ಏನಪ್ಪಾ ಅಂದ್ರ ನಡೆದಿರ್ತಾನ. ಕೈಲಾಸಕ್ಕೆ ಬರ್ಲಿಕ್ಕಿಂತ ಮೊದಲು ಏನಪ್ಪಾ ಅಂದ್ರ ದಕ್ಷ ಬ್ರಹ್ಮಂದು ಶಿರ ಹೋಯ್ತಲ್ಲ, ಶಿರ ಹೋಗಿದ ತಡ ಅವ್ನ್ ಶಾಂತಿ ಆಗ್ತಾನ. ಶಾಂತಿ ಆಗಣಪ್ಪ ಪ್ರಸುತಾದೇವಿ ಅಂದ್ರ ದಕ್ಷ ಬ್ರಹ್ಮಂದು ಹೆಂಡತಿ.
ಹೆಂಡತಿ.
ಹೆಂಡತಿ ಏನಪ್ಪಾ ಅಂದ್ರ ಪರಮೇಶ್ವರಂದ ಏನಪ್ಪಾ ಅಂದ್ರ ಅತ್ತಿ.
ಅತ್ತಿ.
ದಕ್ಷ ಬ್ರಹ್ಮನ ಹೆಂಡತಿ. ಆಕೆ ಏನ್ ಮಾಡ್ತಾ ಅಂದ್ರ ಈ ಒಂದು ವೀರಭದ್ರೇಶ್ವರನ ಕಾಲಿಗೆ ಬೀಳ್ತಾಳ. ಕಾಲಿಗೆ ಬಿದ್ದಿ ಮೊಮ್ಮಗನಿಗೆ ಕಾಲಿಗೆ ಬೀಳ್ತಾ, ಕಾಲಿಗೆ ಬಿದ್ದಿ ನಮ್ದು ಏನ್ ನಮ್ದು ಮನೆಯರ್ದು ಇದು ಆಗ್ಯದ, ನಮ್ದು ದಕ್ಷ ಬ್ರಹ್ಮದ ಶಿರಚ್ಛೇದನ ಆಗ್ಯದ, ಈಗ ನಿನಗ್ ನಾನ್ ಕಾಲಿಗೆ ಬಿದ್ದೀನಿ, ನನಗ್ ನೀ ಆಶೀರ್ವಾದ ಮಾಡುವಂತ.
ಯಾರಿಗೆ? ಮೊಮ್ಮಗನಿಗೆ.
ಆಶೀರ್ವಾದ ಮಾಡುವ ಮಣ ಏನಪ್ಪಾ ಅಂದ್ರ ಆಕೆ ಅವ ಏನಪ್ಪ ಪರಮಾತ್ಮ ಇವ ವೀರಭದ್ರೇಶ್ವರನಪ್ಪ ಅಂದ್ರ ದೀರ್ಘ ಸುಮಂಗಲಿ ಭವ ಅಂತ ಆಶೀರ್ವಾದ ಮಾಡ್ತಾನ.
ಗೊತ್ತಿಲ್ದೇನೆ.
ಗೊತ್ತಿಲ್ದೇನೆ ಮಾಡ್ತಾನ. ಗೊತ್ತಿದ್ನು ಗೊತ್ತಿಲ್ದನು ಆಶೀರ್ವಾದ ಮಾಡ್ತಾನ ಅಂತ ತಿಳ್ಕೊ.
ಮಾಡ್ತಾನೆ.
ಆಶೀರ್ವಾದ ಮಾಡಿದ ತಡ ಏನಪ್ಪಾ ಅಂದ್ರ ದಕ್ಷ ಹೆಂಡತಿ ಏನಪ್ಪಾ ಅಂದ್ರ ಪ್ರಸುತಾದೇವಿ ಏನಂತಾಳ, ನೀನು ಮಾಡಿದಿ, ಈಗ ನನ್ನ ಗಂಡನ ಶಿರನೇ ಇಲ್ಲ, ನಾ ಹೆಂಗ ಆಗ್ತೀನಿ? ದೀರ್ಘ ಸುಮಂಗಲಿ ಭವ ಅಂತೇಳಿ ನೀನ್ ಇದ್ ಮಾಡಿದ ಅಂದ್ಮೇಲೆ ನಾ ಹೆಂಗ ಆಗ್ತೀನಿ? ಗಂಡ ಇಲ್ದೇನೆ ನಾ ಹೆಂಗ್ ದೀರ್ಘ ಆಗ್ತೀನಿ? ದೀರ್ಘ ಸುಮಂಗಲಿ ಹೆಂಗ್ ಆಗ್ತೀನಿ?
ಅಂದ್ರೆ ಈಗ ಏನವ ಸಂಹಾರ ಆಗ್ಯದ, ಅವ ಇಲ್ಲ,
ಸಂಹಾರ ಆಗ್ಯದ, ಇವ ಇಲ್ಲ, ಈಗ ಸತ್ತನವ. ಅವ್ನ್ ತೀರ್ ಹೋಗಿದ ಮೇಲೆ ನೀ ದೀರ್ಘ ಸುಮಂಗಲಿ ಭವ ಅಂದಿದಿ, ನಾನ್ ದೀರ್ಘ ಸುಮಂಗಲಿ ಮಾಂಗಲ್ಯ ನನ್ ಬಲ್ಲಿ ಇಲ್ಲೇ ಅಂದ್ಮೇಲೆ ನಾನ್ ಹೆಂಗ್ ಆಗ್ತೀನಿ? ಗಂಡ ಇಲ್ದೇನೆ ನಾ ಹೆಂಗ್ ಆಗ್ತೀನಿ? ಅಂದಾಗ ಇವನೇನಪ್ಪ ಅಂತಾನ, ಕರುಣಾಮಯ ಇರ್ತಾನ ವೀರಭದ್ರೇಶ್ವರು. ಎಷ್ಟು ಸಿಟ್ಟು ಎಷ್ಟು ಕೋಪ ಇರ್ತದೋ ಅದ್ರಕ್ಕಿಂತ 100 ಪಟ್ಟು ಕರುಣಾಶಾಲಿ ವೀರಭದ್ರೇಶ್ವರ. ಅವನಿಗೆ ನೆನೆಸಿದವರು ಎಷ್ಟು ಸಿಟ್ಟು ಅದೋ ಅದ್ರಕ್ಕಿಂತ ಹೆಚ್ಚಿಂದು ಕರುಣೆ ಇವನ್ ಬಲ್ಲಿ ವೀರಭದ್ರೇಶ್ವರಲ್ಲಿ.
ಕರುಣೆ ಇರ್ತದ.
ಅವನೇನಪ್ಪಾ ಅಂದ್ರ ಹೌದು ಅಂತೇಳಿ ಏನ್ ಮಾಡ್ತಾನ ಅಂದ್ರ ಪ್ರಸುತಾದೇವಿಗೆ ಆಶೀರ್ವಾದ ಮಾಡಿದ ತಕ್ಕದಂಗ ಏನಪ್ಪಾ ಅಂದ್ರ ಕುರಿ ತಲೆ ಅಂದ್ರೆ ಟಗರ ತಲೆ, ಟಗರ ತಲೆನೇ ಯಾಕೆ ಇಕ್ತಾರ ಅನ್ನೋದು ಒಂದ್ ಪ್ರಶ್ನೆ ಬರ್ತದ್ರಿ. ಹೆಂಗ್ ಗೊತ್ತದ್ರಿ, ಟಗರ ತಲೆ ಏನಪ್ಪಾ ಅಂದ್ರ ದಕ್ಷ ಬ್ರಹ್ಮಗೆ ಇಕ್ತಾನ.
ಟಗರ ತಲೆ ಯಾಕೆ ಇಕ್ತಾನಪ್ಪ ಅಂದ್ರ ಅತಿ ಪ್ರಾಣಿಗಳದಾಗ ಏನಪ್ಪಾ ಅಂದ್ರ ಅತಿ ದಡ್ಡತನ, ಮಂದ ಮಂದ ಬುದ್ಧಿ ಅಂತಾರ ನೋಡ್ರಿ, ಮಂದ ಬುದ್ಧಿ, ದಡ್ಡ ಬುದ್ಧಿ, ಏನೇ ಆದ್ರೂ ತಲೆ ತೆಳಗ್ ಹಾಕಿಸ್ತದ.
ಮಂದ ಹೌದೌದು.
ನಡೆಯೋದ್ನು ತಲೆ ತೆಳಗೆ, ನಡವಳಿಕೆನೂ ತಡಿ ತೆಳಗೆ ಮಾಡ್ತಾ, ಟೋಟಲ್ ಏನಪ್ಪಾ ತಲೆ ತೆಳಗೆ ಇರ್ತದ. ಇವಂದ ಏನಪ್ಪಾ ಅಂದ್ರ ದಕ್ಷಿಣದ ತಲೆ ಹೋಲ ಕಾರಣ ಏನಪ್ಪಾ ಅಂದ್ರೆ ಒಂದು ಹಮ್ ಇತ್ತು, ಮ್ಯಾಲಿತ್ತು ತಲೆ, ನಾನೇ ಅನ್ನೋ ಹಮ್ ಇತ್ತು. ಹಮ್ ಇದ್ದ ಸಲಕ್ಕೆ ಏನಪ್ಪಾ ಅಂದ್ರೆ ಇವನ್ ತಲೆ ಹೋಗ್ತು. ಅದಕ್ಕೇನಪ್ಪಾ ಅಂದ್ರೆ ವೀರಭದ್ರೇಶ್ವರ ಏನಪ್ಪಾ ಅಂದ್ರ ಆ ಕುರಿ ತಲೆ ಯಾಕೆ ಇಕ್ತಾನಪ್ಪ, ಟಗರ ತಲೆ ಯಾಕೆ ಇಕ್ತಾನಪ್ಪ ಅಂದ್ರ ಇವ್ನ್ ಯಾವಾಗ ಎತ್ತರ ಹಮ್ಮಿತ್ತಪ್ಪ ಅಂದ್ರೆ ಇವ್ನ್ ಎಲ್ಲಕ್ಕಿಂತ ತೆಳಗಾಲಿ ಇವನು ಅಂತೇಳಿ ಆ ಟಗರದ ತಲೆ ಏನಪ್ಪಾ ಅಂದ್ರ ಪುನಃ ಅವನಿಗೆ ಕೂಡ್ಸಿ ಏನಪ್ಪಾ ಅಂದ್ರ ಜೀವದಾನ ಮಾಡ್ತಾನ. ಜೀವದಾನ ಮಾಡಿದಾಗ ದಕ್ಷ ಬ್ರಹ್ಮ ಹೇಳ್ತಾನ. ದಕ್ಷ ಬ್ರಹ್ಮ ಎದ್ದೇನಂತಾನಪ್ಪ ಅಂದ್ರ, ನೋಡಪ್ಪ ತಂದೆ, ನಂದ ಏನ್ ತಪ್ಪಾಗ್ಯದ ಆಗ್ಯದ.
ಅದಕ್ಕೆ ಅಂತಾರಲ್ರಿ ಮಾತಿಗೆ ಏನ್ ಕುರಿ ಇದ್ದಂಗ ಇದ್ದಲ್ಲ.
ಕುರಿ ಮಾತಿ ಅಂತಾರ, ಕುರಿ ಇದ್ದಂಗ ಇದ್ದೆ ನೀನ್ ಮದ್ದಿದ್ದೆ ಅಂತ ಹೇಳಿ. ದಕ್ಷ ಬ್ರಹ್ಮ ಏನಪ್ಪಾ ಅಂದ್ರ ನಮಸ್ಸೇನಂತನಪ್ಪ ಅಂದ್ರ, ಈಗ ನಾನ್ ನಿನ್ನಿಂದ ಹಿಂಗ ಇದು ಆಗಿದೀನಿಯಪ್ಪ ಅಂತ ಹೇಳಿ ಎಲ್ಲಾ ಕಡೆನೂ ಚರಿತ್ರನೇ ಆಗ್ತದ. ಇದು ಪೂರ್ತಿನೇ ಇತಿಹಾಸ ಇರೋ ತನಕ, ಮಾನವ ಧರ್ಮ ಎಲ್ಲಿ ತನಕ ಇರ್ತದ, ದೇವಧರ್ಮ ಎಲ್ಲಿ ತನಕ ಇರ್ತದ, ಅಲ್ಲಿ ತನಕ ಇದು ಇತಿಹಾಸ ಇರ್ತದ.
ಅಂದ್ರ ದಕ್ಷ ಬ್ರಹ್ಮಂದ ಏನ ಇದದಲ್ಲ, ವೇಟೇಜ್ ಕಮ್ಮಿ ಆಗ್ಬಿಡ್ತದ.
ಕಮ್ಮ ಆಗ್ತದ. ಕಮ್ಮ ಆದ್ಮೇಲೆ ಏನಪ್ಪಾ ಅಂದ್ರೆ ಇವನು ಶರಣಾಗಿರ್ತಾನಲ್ಲ, ಅದಕ್ಕೆ ವೀರಭದ್ರೇನ ಅವತಾರ ಕೊಡ್ತಾನಪ್ಪ ಅಂದ್ರ, ನೀನ್ ಇಂತ ಎಲ್ಲಾ ಸಾವಿರಾರು ದೇವಾ ದೇವತೆಗಳನ್ನ ಎಲ್ಲಾ ಹೆಣ್ಣು ಕೊಟ್ಟಿದ್, ನಿಂದ ಅಂತದ್ ಇದು ಆಗದ್ ಬೇಡ, ನಿನ್ ಪೂಜೆ ಎಲ್ಲ ಮಾಡೋದು, ಇದು ಮಾಡ ಮರೋದೆ ಕಮ್ಮಿ ಮಾಡೋದು ಬೇಡ.
ಮರ್ಯಾದೆ ಕಮ್ಮಿ ಆಗದ್ ಬೇಡ.
ನನ್ನ ಸರಿ ನಿನ್ ನಾ ಯಾವಾಗ ನಿನಗ್ ಸಂಹಾರ ಮಾಡಿನಪ್ಪ ಅಂದ್ರೆ ನನ್ ಸರಿನೂ ಕೂಡ ನಿನ್ ಪೂಜೆ ಆಗ್ಬೇಕು ಪ್ರತಿಯೊಬ್ರು. ನನ್ ಸರಿ ಏನಪ್ಪಾ ಅಂದ್ರೆ ನಿನ್ ಪೂಜೆ ಹೆಂಗಿರ್ತದಪ್ಪ ಅಂದ್ರೆ ನೀನ್ ಯಾವಾಗ ನನ್ನ ಕಾಲ್ ತೆಳಗಿರ್ತಿ. ಪ್ರಸ್ತುತ ದೇವಿ ಏನಪ್ಪಾ ಅಂದ್ರ ಒಂದ್ ಕಡೆ ಎಡಕ್ಕಿರ್ತಾಳ, ಬಲಕ್ ಏನಪ್ಪಾ ಅಂದ್ರ ದಕ್ಷ ಬ್ರಹ್ಮ ಇರ್ತಾನ. ಪ್ರತಿಯೊಂದು ವೀರಭದ್ರದು ಫೋಟೋದಾಗ ನೋಡ್ರಿ, ಒಂದ್ ಕಡೆ ಬಲಕ್ ಏನಪ್ಪಾ ಅಂದ್ರ ದಕ್ಷ ಬ್ರಹ್ಮಂದು, ಎಡಕ್ಕೇನಪ್ಪಾ ಅಂದ್ರ ಪ್ರಸೂತಾದೇವಿ ಇರ್ತದ.
ಹೌದು. ಹ್ಮ್ ಹ್ಮ್
ಅಂದ್ರೆ ಗಂಡ ಹೆಂಡತಿ ಇಬ್ಬರದು.
ಹ್ಮ್ ಹ್ಮ್
ಪ್ರತಿಯೊಂದು ವೀರಭದ್ರ ಫೋಟೋ ಅಲ್ಲಿ ಅಲ್ಲಿ ಮೂರ್ತಿ ಅಲ್ಲಿ ಅಲ್ಲಿ ಅವ್ರನ್ನೂ ಕೂಡ ಅದ್ರ ಸರಿನೇ ಇರ್ತದ.
ಹೌದು.
ಅಂದ್ರ ಅವನ್ ಏನ್ ಮಾಡ್ತಾನಪ್ಪ ಅಂದ್ರೆ, ನಂದು ಎಲ್ಲೇ ಪೂಜೆ ಆದ್ರೂ ನಿಮ್ಮದ್ನು ಅವ್ರು ನಮ್ ಸರಿನೇ ನಿಮ್ಮದ್ನು ಪೂಜೆ ಆಗ್ಲಿ, ನೀ ಎಲ್ಲಾ ದೇವದೇವತೆಗಳಿಗೆ ಹೆಣ್ಣು ಕೊಟ್ಟಿದಂತ ಮಹಾವ್ಯಕ್ತಿ
ಅಂದ್ರೆ ನಿಮಗ್ ಬೇಕಾಗಿರ್ತಕ್ಕಂಥ ಎಲ್ಲಾ ಸ್ಥಾನಮಾನಗಳು ಅಂತ ಅರ್ಥ.
ಎಲ್ಲಾ ನಿಮ್ದು ಹಂಗೆ ಇರ್ತದ.
ಹಾ
ಈಗ ಆಗಿದ ಆಗ್ತು ಅಂತ ಹೇಳೇನಪ್ಪಾ ಅಂದ್ರೆ ಅಲ್ಲಿಗೆ ಮಾಡ್ತಾರ. ಅವನೇನಪ್ಪಾ ಅಂದ್ರೆ ಅದು ಮುಗಿಸ್ಕೊಂಡೇನಪ್ಪಾ ಅಂದ್ರೆ ಸೀದಾ ಕೈಲಾಸಕ್ಕೆ ಬರ್ತಾನ.
ಹ್ಮ್
ಕೈಲಾಸಕ್ಕೆ ಬಂದ್ ಏನಪ್ಪಾ ಅಂದ್ರೆ ಶಿವನಿಗೆ ಮತ್ತೆ ನಮನ ಮಾಡಿ, ತಂದೆ ನೀನ್ ಹೇಳ್ದಂಗೆಲ್ಲ ಇದು ಆಗ್ತಪ್ಪ ಅಂತ ಹೇಳಿ ಹೇಳ್ಬಿಡ್ತಾನೆ. ಹೇಳಣಪ್ಪ ಅಂದ್ರೆ ಪರಮಾತ್ಮ ಏನಪ್ಪಾ ಅಂದ್ರೆ ರಕ್ತ ಖಚಿತವಾದಂತಹ ಸಿಂಹಾಸನ ಮೇಲೆ ಅವನಿಗೆ ಕೂಡಿಸ್ತಾನ ವೀರಭದ್ರಿಗೆ.
ಹ್ಮ್
ಕೂಡ್ಸೇನಪ್ಪಾ ಅಂದ್ರ ಅವನಿಗೇನಪ್ಪಾ ಅಂದ್ರ ಬ್ರಹ್ಮಕಾಶಿ, ವಿಷ್ಣು ಕಾಶಿ ಇವೆಲ್ಲ ಕಾಶಿಗಳನ್ನೇನಪ್ಪಾ ಅಂದ್ರ ಅವನಿಗೆ ತೋರಿಸ್ತಾನ ಶಿವನೇ. ಬ್ರಹ್ಮಕಾಶಿ, ವಿಷ್ಣು ಕಾಶಿ ಇವೆಲ್ಲ ಕಾಶಿಗಳನ್ನ ಎಷ್ಟ್ ಇರ್ತಾವ ಆ ಕಾಶಿಗಳನ್ನೆಲ್ಲ ಅವನಿಗೆ ತೋರಿಸ್ತಾನ ವೀರಭದ್ರೇಶ್ವರ ತೋರಿಸ್ತಾನ.
ಹಾ ಯಾರಿಗೆ? ವೀರಭದ್ರೇಶ್ವರ. ಹ್ಮ್
ಆ ಕಾಶಿ ಅವಾಗ ಅವನ್ ತೊಟ್ಟಿದ ಮೇಲೆ ಏನಪ್ಪಾ ಅಂದ್ರ ಅದೇ ಏನಪ್ಪಾ ಅಂದ್ರ ಈಗೇನಪ್ಪಾ ಅಂದ್ರ ನಮ್ದು veeragaase ಅವ್ರು ಹಾಕ್ತಾರ. ನಾವು ಪುರುವಂತಿಕೆ ಉತ್ತರ ಕನ್ನಡದಲ್ಲಿ veeragaase ಇದು, ಅಲ್ಲಿ ನಾವು veeragaase ಅವ್ರು ಹಾಕ್ರೆ ಉತ್ತರ ಕನ್ನಡದ ಪುರುವಂತಿಕೆ ಅವ್ರು.
ಓಹೋ.
ನಾವೇನಪ್ಪಾ ಅಂದ್ರ ಅದೇ ಕಾಶಿನೇ ಹಾಕ್ತೇವೆ.
ಹಾ ಹಾ ಅಂದ್ರೆ ನೀವು ಪುರುವಂತರು.
ಅಂದ್ರ ಅವನು ಶಿವನು ಕೊಟ್ಟಂತಹ ವರ ಏನಪ್ಪಾ ಅಂದ್ರ ಇವನಿಗೆ ವೀರಭದ್ರೇಶ್ವರಿಗೆ ಅವಂದು ಅನುಯಾಯಿಗಳಿದ್ದಂಗ ನಾವು ಅವಂದೇ ಆರಾಧಕರು, ಅವನ ಅವತಾರಗಳೇನಪ್ಪಾ ಅಂದ್ರ ಪುರುವಂತರು ವೀರಗಾಸಿರ ಅಂದಂಗ.
ಪುರುವಂತಿಕೆ. ಹಾ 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 ಹಾ
ಅವೇನಪ್ಪಾ ಅಂದ್ರ ನಾವು ಹಾಕೊಂಡೇನಪ್ಪಾ ಅಂದ್ರ ಜಾತ್ರಾ ಕಾರ್ಯಕ್ರಮಗಳದಾಗ, ಪಲ್ಲಕ್ಕಿ ಕಾರ್ಯಕ್ರಮದಾಗ, ಯಾವುದೇ ಧರ್ಮ ಕಾರ್ಯಕ್ರಮದಾಗ, ಇಂಥ ಕಾರ್ಯಕ್ರಮದಾಗ ಏನಪ್ಪಾ ಅಂದ್ರ ನಾವು ಪುರುವಂತಿಕೆನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೊಂಟಿದೇವ್ರಿ.
ಅಂದ್ರೆ ಈ ಪುರುವಂತರು ಏನ್ ಅದಾರಲ್ಲ ಅವರೇ ವೀರಭದ್ರೇಶ್ವರನ ಸ್ವರೂಪ.
ವೀರಭದ್ರೇಶ್ವರನ ಸ್ವರೂಪನೇ ಪುರುವಂತರು.
ಹಾ
veeragaase ಇವೆರಡೂ ಕೂಡ ವೀರಭದ್ರೇಶ್ವರನ ಅವತಾರ.
ಈಗ ನಾವು ನೋಡ್ತೀವಲ್ಲ, ಪುರವಂತಿಕೆ ಆಗಿರ್ಬೋದು, ರುದ್ರಗಾಶಿ ಮತ್ತು veeragaase, ಇವೆರಡರ ನಡ್ಬರ್ಕ್ ಏನ್ ವ್ಯತ್ಯಾಸ?
ಇವೆರಡರ ನಡ್ಬರ್ಕ್ ಏನ್ ವ್ಯತ್ಯಾಸ ಏನಂದ್ರ, ಉತ್ತರ ಕರ್ನಾಟಕದಾಗ ಪುರವಂತಿಕೆ ಅಂದ್ರ ರೌದ್ರ ರೂಪರು, ಪೂರ್ತಿ ರೌದ್ರ ರೂಪನೇ ಪುರವಂತಿಕೆ ರೌದ್ರ ರೂಪ. ರೌದ್ರ ರೂಪ ಹೆಂಗಪ್ಪ ಅಂದ್ರ ಇವರು ಶಸ್ತ್ರಗಳು ಹಾಕೋತಾರ, ತಮ್ಮನ್ನ ತಾವೇ ಶಸ್ತ್ರಗಳನ್ನ ಹಾಕೋತಾರ. ಆ ಶಸ್ತ್ರಗಳು ಯಾಕೆ ಹಾಕೋತಾರಪ್ಪ ಅಂದ್ರ ವೀರಭದ್ರೇಶ್ವರನ ಏನಪ್ಪಾ ಅಂದ್ರ ಅವಾಗ ಅವತಾರದಾಗ ಏನಪ್ಪಾ ಅಂದ್ರ ಒಂದು ಸಿಟ್ಟು ಯಾರು ಶಾಂತ ಮಾಡಕ್ ಆಗ್ಲಿಲ್ಲ. ಶಾಂತ ಮಾಡಕ್ ಆಗ್ಲಿಲ್ಲ ಅಂತೇಳಿ ಏನ್ ಮಾಡಿದ್ರು ನಾವು ವೀರಭದ್ರೇಶ್ವರನಪ್ಪ ಅಂದ್ರ 32 ಆಯುಧಗಳು ಅಂದ್ರೆ ಎಲ್ಲಾ ತರದ ಆಯುಧಗಳೇ ಅವ್ನ್ ಬಲಿದ್ದು. ಅವನೇನಪ್ಪಾ ಅಂದ್ರ ಅವನ ಆಯುಧಗಳನ್ನ ಅವನ್ನೇ ತೋಣಿ ಅವನ ಶಿಕ್ಷಾ ಕೊಟ್ಕೊಂಡು ಸಿಟ್ಟು ಶಾಂತಿ ಮಾಡ್ಕೊಳ್ತಾನ.
ಅಂದ್ರ ಈಗ ಅವನ ಸಿಟ್ಟು ಅವನಿಗೆ ಕಂಟ್ರೋಲ್
ಮಾಡಕ್ ಆಗಲ್ ತಲಕ್ಕೆ ಅವನ 32 ಆಯುಧಗಳನ್ನಪ್ಪ ಅಂದ್ರ ಅವ್ನ್ ಪ್ರಯೋಗ ಮಾಡ್ಕೊಂಡು ಅವನೇ ಮೊದಲು ಪ್ರಯೋಗ ಮಾಡ್ಕೊಂಡೇನಪ್ಪಾ ಅಂದ್ರ ಅವ್ನ್ ಸಿಟ್ಟನ್ನ ಶಾಂತಿ ಮಾಡ್ಕೊತಾನ. ಅದೇ ಏನಪ್ಪಾ ಅಂದ್ರ ಈ ಪುರವಂತರ ಏನ್ ಮಾಡ್ತಾರಪ್ಪ ಅಂದ್ರ ಆಗಿಂದು ಅವ್ನ್ ವೀರಭದ್ರ ಮಾಡಿದ ಸಲಕ್ಕೆ ಈ ಪುರವಂತರ ಏನಪ್ಪಾ ಅಂದ್ರ ಪುರವಂತಿಕೆ ಮಾಡಿದ್ಮೇಲೆ ಏನ್ ಮಾಡಿದ್ಮೇಲೆ ಅಂದ್ರೆ ಶಸ್ತ್ರಗಳು ಅಂತ ಇರ್ತಾವ. ಮುಂದೆ ಚೂಪಾದ ಒಂದು ಇದು ಇರುತ್ತೆ, ಆಯುಧ ಇರುತ್ತೆ, ಆಯುಧ ಚೂಪಾದ ಇರ್ತದ. ಅದೇನಪ್ಪಾ ಅಂದ್ರ ಕೆಲವೊಬ್ರು ಗಲ್ಲಕ್ಕೆ ಹಾಕೊಳ್ತಾರ, ಕೆಲವೊಬ್ರು ಕೈಗೆ ಹಾಕೋತಾರ, ಕೆಲವೊಬ್ರು ನಾಲಿಗೆ ಹಾಕೋತಾರ, ಕೆಲವು ಕಣ್ಣಿಗೆ ಹಾಕೋತಾರ, ಕುತ್ತಿಗೆ ಹಾಕೋತಾರ. ಈ ತರ ಏನಪ್ಪಾ ಅಂದ್ರ ಪ್ರಯೋಗ ಮಾಡ್ಕೊಂಡೇನಪ್ಪಾ ಅಂದ್ರ ಇವ್ರ ಆವೇಶ ಏನಪ್ಪಾ ಅಂದ್ರ ತಣ್ಣಗ್ ಮಾಡ್ಕೊಳ್ತಾರ.
ಅಂದ್ರೆ ತನ್ನ ಸಿಟ್ಟನ್ನ
ತಾನು ಕಂಟ್ರೋಲ್ ಮಾಡ್ಕೊಳಕ್ ಏನಪ್ಪಾ ಅಂದ್ರೆ ಶಸ್ತ್ರ ಪ್ರಯೋಗಗಳನ್ನ ಮಾಡ್ಕೊಂಡೇನಪ್ಪಾ ಅಂದ್ರ ಅವ್ರ ಸಿಟ್ಟನ್ನ ಅವ್ರನ್ನ ಶಾಂತಿ ಕಂಟ್ರೋಲ್ ಮಾಡ್ಕೊಳ್ತಾರ.
ಅಂದ್ರೆ ಬೇರೆಯವ್ರು ಬಂದು ಆ ಸಿಟ್ಟನ್ನ ಕಂಟ್ರೋಲ್
ಮಾಡಕ್ ಅವಶ್ಯಕತೆ ಇಲ್ಲ.
ಸಿಟ್ಟನ್ನ
ನಮ್ಮನ್ನ ನಾವೇ ಸಿಟ್ಟನ್ನ ನಾವು ಕಂಟ್ರೋಲ್ ಮಾಡ್ಕೋಬೇಕು, ತಣ್ಣಗ್ ಮಾಡ್ಕೋಬೇಕು ಅಂತ ಹೇಳಿ ಏನಪ್ಪಾ ಅಂದ್ರೆ ಶಸ್ತ್ರಗಳನ್ನ ಹಾಕೊಂಡು ಪುರವಂತರು ಏನಪ್ಪಾ ಅಂದ್ರ ಆ ಸಿಟ್ಟನ್ನ ಆವೇಶನ ತಣ್ಣಗ್ ಮಾಡ್ಕೊಂಡು ಲಾಸ್ಟಿಗೆ ಏನಪ್ಪಾ ಅಂದ್ರ ನೋಡ್ರಿ, ಎಷ್ಟೇ ಪುರವಂತಿಕೆ ಆಡ್ಲಿ, ಎಲ್ಲೇ ನೋಡ್ತೀರಿ ನೀವು ಪುರವಂತಿಕೆ ಆಡುವಾಗ ಪ್ರತಿಯೊಬ್ರು ಪುರವಂತಿಕೆ ಆಡ್ತಾರ, ಲಾಸ್ಟಿಗೆ ಕೊನೆಗೆ ಮಾಡ್ತಾರ ಶಸ್ತ್ರ. ಶಸ್ತ್ರ ಪ್ರಯೋಗ ಮಾಡೋದೇನಪ್ಪಾ ಅಂದ್ರೆ ಕೊನೆಗೆ ಎಲ್ಲರೂ ಆಡಿದ್ಮೇಲೆ ಲಾಸ್ಟಿಗೆ ಅದು ಶಸ್ತ್ರ ಪ್ರಯೋಗ ಮಾಡ್ಕೊಂಡು ತೆಗೆದು ಬಿಟ್ಟಿದ್ರೆ ತಡ ಶಾಂತ ಆಗ್ಬಿಡ್ತಾರ. ಅಂದ್ರೆ ಎಷ್ಟು ಫಸ್ಟಿಗೆ ಏನಪ್ಪಾ ಅಂದ್ರ ಒಡವನ್ನ ಹೇಳಿ ಅಥವಾ ಹಾಡನ ಹೇಳಿ ಕುಣಿತಾರ, ಎಲ್ಲನೇ ಪ್ರತಿಯೊಂದನು ಮಾಡಿ ಆವೇಶನ ತಗೊಳ್ತಾರ. ಆವೇಶನ ತಗೊಳ್ಳ ಮೇಲೆ ಮತ್ತೆ ಕಂಟ್ರೋಲ್ ಮಾಡಕ್ ಬರಲ್ಲಪ್ಪ ಅಂತೇಳಿ ಆ ಶಸ್ತ್ರ ಪ್ರಯೋಗ ಮಾಡ್ಕೊಂಡು ಅವ್ರು ಶಾಂತ ಆಗಿ ಮತ್ತ ಯಥಾ ಹೆಂಗಿರ್ತಾರ ಆ ಟೈಪ್ ಇರ್ತಾರ.
ಈಗ ಇನ್ನೊಂದು, ನಾವು ಒಡವು ಅಂತ ಬಂದಾಗ ಈ ಒಡವುಗಳನ್ನ ವೀರಭದ್ರೇಶ್ವರನ ಅವತಾರಿಗಳು ಹೇಳ್ತಾರಲ್ಲ, ಯಾಕ ಅಂತ
ಅಂದ್ರ ಅವನ್ ಚರಿತ್ರೆನೆ ಹೇಳೋದೇನಪ್ಪಾ ಅಂದ್ರ ಬಸವಣ್ಣನವ್ರು ಬರೆದಂತಹ ವಚನಗಳು, ಅಲ್ಲಂ ಪ್ರಭುಗಳು ಬರೆದಂತಹ ವಚನಗಳು, ಟೋಟಲಿ 83 ಶರಣರು ಏನಾರ ಎಲ್ಲಾ ಶರಣರು ಬರೆದಂತಹ ವಚನಗಳೇ ಏನಪ್ಪಾ ಅಂದ್ರ ನಾವು ಒಡವಿನ ರೂಪದಲ್ಲಿ ತಗೊಳ್ತೇವೆ ಒಂದು. ಇನ್ನು ಒಡವುನೇ ಅಂತ ಹೇಳಿ ಕೆಲವೊಂದಿದೆ. ಅಂದ್ರೆ ಕೆಲವೊಂದ್ ಹೆಂಗಪ್ಪ ಅಂದ್ರೆ ವೀರಭದ್ರೇಶ್ವರನದೇ ಏನಪ್ಪಾ ಅಂದ್ರೆ ನಾವೇನಪ್ಪಾ ಅಂದ್ರೆ ಅವಂದು ಅನುಯಾಯಿ ಇದ್ದು ಹಂಗ ಅವಂದ ಸೇವಕರಿದ್ದ ಸಲಕ್ ಏನಪ್ಪಾ ಅಂದ್ರ ಅವನ್ ಚರಿತ್ರನ ಹೇಳ್ತೇವೆ ನಾವು. ವೀರಭದ್ರೇಶ್ವರ ಹಿಂಗ ಹುಟ್ಟದನು, ಈ ತರ ಹಿಂಗ ಆಗ್ತನು, ಗೂಗಲ್ ಸೇವಾ ಹಿಂಗ್ ಮಾಡಿದನು, ಎಲ್ಲ ಪ್ರತಿಯೊಂದನು ಏನಪ್ಪಾ ಅಂದ್ರ ಅವಂದೇನಪ್ಪಾ ಅಂದ್ರ ನಾವು ವರ್ಣನೆ ಮಾಡಿ ಈ ಟೈಪ್ ಹೇಳ್ತೇವೆ. ಅದು ಒಂದು. ಇನ್ನೊಂದು ಕೆಲವೊಬ್ರು ಏನಪ್ಪಾ ಅಂದ್ರೆ ವಚನಗಳು ಹೇಳ್ತೇವೆ, ವಚನ ಸಾಹಿತ್ಯಗಳನ್ನೇ ಒಡವಿನ ರೂಪದಲ್ಲಿ ಈ ವಚನ ಸಹಜವಾಗಿ ವಚನ ಏನಪ್ಪಾ ಅಂದ್ರ ಸಹಜವಾಗಿ ಹೇಳೋದೇ ಬೇರೆ, ನಾವೇನಂದ್ರೆ ಒಡವಿನ ರೂಪದಾಗ ಮಾಡ್ಕೊಂಡು ಹೇಳ್ತೇವೆ. ಅದೇ ವಚನಗಳು ಇರ್ತಾವ, ಅದೇ ಇರ್ತಾವ್ರಿ.
ಅದೇ ಇದು. ಕೆಲವೊಂದು ನಾವ್ ಏನಂತಂದ್ರೆ ಈಗ ನೀವು ಒಡವು ಹೇಳ್ತಿರಲ್ಲ, ಹೇಳುವಾಗ ಮನುಷ್ಯನ ಜೀವನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅರ್ಥಗಳೇ ಅದ್ರೊಳಗೆ ಒಳಗೊಂಡಿರ್ತದೆ ಅಂತ.
ಅದ್ರೊಳಗ ಒಳಗೊಂಡಿದ್ದೇನಪ್ಪಾ ಅಂದ್ರ ಪ್ರತಿಯೊಬ್ಬರು ಸಾಧು ಸಂತರು ಪುರಾಣ ಕವಿತೆ ಆಲಿ ಅಥವಾ ಪ್ರತಿಯೊಂದು ಒಂದೊಂದು ಧರ್ಮದವರು ಅವ್ರವ್ರು ಹೇಳೋದೇನಪ್ಪಾ ಅಂದ್ರ ಧರ್ಮ ಜಾಗೃತಗೆ ಹೇಳೋದು. ನಮ್ ಸನಾತನ ಧರ್ಮ ಇರ್ಲಿ ಅಂತ ಹೇಳಿ ನಾವು ಏನಪ್ಪಾ ಅಂದ್ರ ಮುಂದೊಂದು ಸನಾತನ ಧರ್ಮ ಹಿಂಗೆ ಇರ್ಬೇಕು, ನಮ್ ಧರ್ಮ ಇದೇ ಇರ್ಬೇಕು, ನಮ್ ಧರ್ಮ ಹಿಂಗೆ ಬೆಳಿಬೇಕು, ಕೆಟ್ಟದಿದು ಇದು ಒಳ್ಳೇದು, ಇದು ಕೆಟ್ಟದು ಅಂತ ಹೇಳಿ ತಿಳಿಸ್ಕೊಡೋ ಸಲಕ್ಕೆ ಏನಪ್ಪಾ ಅಂದ್ರ ಕೆಲವರು ಪುರಾಣ ಹೇಳೋ ಸಲಕ್ಕೆ ಏನಪ್ಪಾ ಅಂದ್ರೆ 8 ದಿನ ಗುರುಗಳಿಗೆ ಕರೆಸಿ ಪುರಾಣ ಹೇಳ್ತಾರ.
ಹೌದು.
ಪುರಾಣದಾಗನು ಕೂಡ ಅವ್ರು ಅದೇ ಹೇಳ್ತಾರ, ಈ ತರ ಇರ್ಬೇಡ್ರಪ್ಪ, ಈ ತರ ಇರ್ರಿ ಅಂತ ಹೇಳಿ ಅವ್ರು ಪುರಾಣದಾಗ ಹೇಳ್ತಾರ. ನಾವೇನೋ ಪುರವಂತಿಕದಾಗ ಏನಪ್ಪಾ ಅಂದ್ರ ನಾವು ಕೂಡ ಅದೇ ತರಾನೇ, ಇದು ಒಳ್ಳೇದು, ಇದು ಕೆಟ್ಟದು, ಈ ತರ ಇರ್ರಿ, ಈ ತರ ಬಾಳ್ರಿ, ಈ ತರ ಎಲ್ಲಾ ಮಾಡಿದ್ರ ಮುಕ್ತಿ ಆಗ್ತದ. ಈ ತರ ನಾವು ಒಟ್ಟ ವಚನ ಸಾಹಿತ್ಯಗಳಲ್ಲಿ ಒಡವಾಲಿ ಎರಡು ಎಲ್ಲಾ ಕೆಲಸ ಮಾಡೋದು ಒಂದೇ ಅಂತ ತಿಳ್ಕೊರಿ.
ಓಕೆ, ಒಂದ್ ಒಡವು ಹೇಳಿ ತೋರಿಸ್ಬೋದ ನಮ್ಗೆ?
ಹಾ, ಹೇಳ್ಬೋದ್ರಿ. ವೀರರಿಗೆ ವೀರಹಾದಿ ವೀರ ಶರಭನ ಅವತಾರ, ವೀರರಿಗೆ ವೀರಹಾದಿ ವೀರ ಶರಭನ ಅವತಾರ, ಶ್ರೀ ವೀರಭದ್ರನ ಅವತಾರ. ಹರಿವ ಹಾವಿನ ಗಂಡ, ಉರಿಯ ಕಿಚ್ಚಿನ ಗಂಡ, ದುರುಳ ಪಾಪಿಗಳ ಗಂಡ, ಮೂರು ಲೋಕದ ಗಂಡ, ಭದ್ರಕಾಳಿಯ ಗಂಡ, ನಮ್ಮ ಶ್ರೀ ವೀರಭದ್ರೇಶ್ವರ. ಏಳು ಏಳಯ್ಯ ಶಿವನ ಮೋಹದ ಕುಮಾರನೇ, ಏಳು ಏಳಯ್ಯ ಶಿವನ ಸುತನೆ, ನಿನ್ನನ್ನು ನಂಬಿದ ಭಕ್ತರಿಗೆ ಪ್ರಿಯವನ ಕಂಗೆಟ್ಟು, ರಣಹಲ್ಲಿಗೆಗಳವಾದ ಕಡೆಯ ಶಸ್ತ್ರ ಹನುಮಗಂಡ, ಉದ್ಧಾನ ವೀರೇಶ, ಗದುಗೆಯನ್ನು ಬಿಟ್ಟು ಎದ್ದು ಬಾರಯ್ಯ ಶ್ರೀ ವೀರಭದ್ರೇಶ್ವರ. ಹರಿವ ಹಾವಿನ ಗಂಡ, ಉರಿಯ ಕಿಚ್ಚಿನ ಗಂಡ, ದುರುಳ ಪಾಪಿಗಳ ಗಂಡ, ಮೂರು ಲೋಕದ ಗಂಡ, ನಮ್ಮ ಕರಿಮುಖದ ಕರಿ ವೀರಭದ್ರ.
ವೀರಭದ್ರೇಶ್ವರನ ಅವತಾರ ಅಂತೀವಲ್ಲ, ಸೊ ಆ ಒಂದು ಅವತಾರನ ನೀವು ಕಾಸ್ಟ್ಯೂಮ್ ಹಾಕಿದ್ಮ್ಯಾಕ ಹೆಂಗಿರ್ತದ್ರಿ?
ಹಾ ರೀ.
ನಿಮಗ್ ಭಾವನೆ ಹೆಂಗಿರ್ತದ?
ಭಾವನೆ ಅದನ್ನೇ ಉಗ್ರ ರೂಪ ಅಂತ ತಿಳ್ಕೊರಿ. ವೀರಭದ್ರೇಶ್ವರದು ಅವತಾರ ಹೆಂಗದ ಅಂದ್ರೆ ಉಗ್ರ ಅದಲ್ರಿ. ಉಗ್ರ ರೂಪ ಇದ್ದ ಸಲಕ್ಕೆ ಏನಪ್ಪಾ ಅಂದ್ರ ಕಾಸ್ಟ್ಯೂಮ್ ಹಾಕೊಂಡಿರ್ತಾರ ಏನಪ್ಪಾ ಅಂದ್ರ ಆಟೋಮೆಟಿಕ್ ಆಗಿ ನಮ್ ಭಾವನಾ ಒಳಗಿನ ಆತ್ಮನು ಎಲ್ಲಾನು ಚೇಂಜ್ ಆಗ್ಬಿಡ್ತದ ಅಂತ ತಿಳ್ಕೊರಿ, ಒಂಥರ ಉಗ್ರ ರೂಪಿಯಾಗಿ. ಅದೇನಪ್ಪಾ ಅಂದ್ರೆ ಈಗ ನೋಡ್ರಿ, ನಮ್ದು ಪೋಷಕಗಳು ಇರ್ತಾವ, ಆ ಪೋಷಕಗಳದೇನಪ್ಪಾ ಅಂದ್ರೆ ಯಾವ್ಯಾವ್ದು ಎಲ್ಲೆಲ್ಲಿ ಬರ್ತದ, ಅದ್ ಯಾವ ತರ ಹಾಕೋಬೇಕು ಅನ್ನೋದು ನಿಮಗ್ ನಾವು ತಿಳಿಸ್ಕೊಡ್ತೇವೆ.